ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಇದು USA. ನನ್ನ ತಮ್ಮನ ಮಿಸ್ಸಸ್ ನನಗೆ ವಿಡಿಯೋ ಕಳಿಸಿದ್ಲು. ನೋಡಿ, ಅಲ್ಲಿಯ ಗಿಡ ಮರಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ವಿಡಿಯೋದಲ್ಲಿ ನೋಡೋದಕ್ಕೆ ಇಷ್ಟು ಸುಂದರವಾಗಿ ಕಾಣಿಸುತ್ತೆ, ಇನ್ನು ಅಲ್ಲಿ ಹತ್ತಿರದಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಎರಡು ಎಮ್ಮೆ ಕರ ಪಾಪ ತುಂಬ ಆಸರಾಗ್ಬಿಟ್ಟು ನಮ್ಮನೆ ಕಡೆ ನೋಡಿಕ್ಕೆ ಹೋಗ್ತಾ ಇತ್ತು. ಅದಕ್ಕೋಸ್ಕರ ಅದಕ್ಕೆ ಅಕ್ಕಿ ಬೇಳೆ ಕಾಳೆಲ್ಲ ತೊಳೆದು ನೀರನ್ನ ಬಕೆಟಲ್ಲಿ ಹಾಕಿದ್ದಿತ್ತು, ಅದನ್ನ ತೊಗೊಂಡೋಗಿ ಕೊಟ್ಟೆ. ಇವಾಗಂತೂ ಸೆಕೆಗಾಲ ಅಲ್ವಾ, ಪ್ರಾಣಿಗಳಿಗೆ, ಹಕ್ಕಿಗಳಿಗೆ, ಗಿಡಗಳಿಗೆಲ್ಲ ನೀರಿನ ಅವಶ್ಯಕತೆ ತುಂಬ ಇರುತ್ತೆ. ನಮಗೂ ಕೂಡ ತುಂಬ ಇರುತ್ತೆ. ನಮಗೆ ನಾವೇ ಆರಾಮಾಗಿ ನೀರು ತೆಕ್ಕೊಂಡು ಕುಡಿಬೋದು, ಆದರೆ ಅವಕ್ಕಾದರೆ ಯಾರಾದರೂ ಕೊಟ್ಟರಷ್ಟೇ ಕುಡಿಯೋದಕ್ಕೆ ಸಾಧ್ಯ ಅಲ್ವಾ ಪಾಪ.
ಇವತ್ತು ಈ ಸೆಕೆಗಾಲಕ್ಕೆ ತುಂಬಾನೇ ಚೆನ್ನಾಗಿರುವಂತ ಹೆಸರು ಕಾಳಿನ ಜ್ಯೂಸ್ ಮಾಡ್ತಾ ಇದ್ದಾರೆ ವೀಣಾ ಮೇಡಮ್ ಅವರು. ಹೇಗೆ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಸೆಕೆಗಾಲಕ್ಕೆ ತುಂಬಾನೇ ತಂಪು ಇದು, ಹೀಟ್ ಬಾಡಿ ಅವರಿಗೆಲ್ಲ.
ಹೌದು, ಹಾಂ, ಅದೇ ಅದೇ.
ನಿಮ್ ಡ್ರೆಸ್ಸಿನ ಕಲರು ಅದೇ ಕಲರ್ ಎಲ್ಲ ಒಂದೇ ಇದೆ.
ಹಾಂ, ಅದೇ. ಅಲ್ಲ, ಜ್ಯೂಸ್ ಕುಡಿಯೋಕ್ಕೂ ಖುಷಿ ಆಗತ್ತಲ್ವಾ ಕಲರ್.
ಹೌದು, ಖುಷಿ ಆಗತ್ತೆ. ಮತ್ತೆ ಬೆಲ್ಲನೂ ಹೆಲ್ತಿಗೆ ಒಳ್ಳೆಯದು, ಹೆಸರು ಕಾಳು ಒಳ್ಳೆಯದು.
ಹೌದು, ಒಳ್ಳೆಯದು. ಅದೇ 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 ಅದೇ.
ಮಾಡೋದು ಸರಿ, ಮಾಡೋಣ.
ಮಾಡೋಣ, ಹಾಂ, ಮಾಡೋಣ. ಹಾಂ,
ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದರಲ್ಲಿ 1 ಕಪ್ಪಷ್ಟು ನೆನೆಸಿಟ್ಕೊಂಡಂಥ ಹೆಸರು ಕಾಳನ್ನು ಹಾಕ್ಕೊಂಡಿದ್ದಾರೆ.
ಫಸ್ಟಿಗೆ ನೀರು ಹಾಕಿ ಇಷ್ಟೊಂದು ಅರ್ಧ ಲೋಟ. ಅದೇ ನೋಡಿದಾಗ ಖುಷಿ ಆಗತ್ತೆ ಅಂತ ಹೇಳ್ದಂಗಾಗಿ ಎಲ್ಲ.
ಹೌದು, ಈಗ ನಮ್ಮನ್ನು ನಾವು ನೋಡೋದಕ್ಕಿಂತ ಇನ್ನೊಂದು 4 ವರ್ಷ ಆದಮೇಲೆ ನೋಡಿದ್ರೆ ಇನ್ನೂ ನಾವು ಚೇಂಜ್ ಕಾಣಿಸ್ತೀವಲ್ಲ.
ಅಲ್ವಾ? ಹೌದು ಹೌದು ಹೌದು, ಖುಷಿ ಚೇಂಜ್ ಕಾಣಿಸ್ತೀವಲ್ವಾ?
ಈಗ ನಾನು ನನ್ನ ಹಳೆ ವಿಡಿಯೋ ನೋಡ್ಕೊಳ್ತೇನೆ, ಆವಾಗ ನಾನು ಹೆಂಗಿದ್ದೆ ಅಲ್ವಾ ಅಂತ ಹೇಳಿ.
ಅದೇ ಅದೇ, ಇದನ್ನ ಹಿಂಗೆ ಸೋಸ್ಬೇಕು, ಅದೊಂದು ಚೂರು ಇದಿರುತ್ತಲ್ಲ ಅದರಲ್ಲಿ, ಹಿಂಗಿರುತ್ತಲ್ಲ, ಇಲ್ಲ ಸಿಪ್ಪೆ ಇರುತ್ತಲ್ಲ.
ಜಗಟ್ ಥರ ಸಿಪ್ಪೆದು. ಹೌದು,
ನೀರು ಹಾಕೊಳ್ಳೋಣ ಸ್ವಲ್ಪ.
ನೀರು ಹಾಕಿ ಮತ್ತೊಂದು ರೌಂಡ್ ತಿರ್ಸ್ಕೊಳ್ಳೋದಲ್ವ.
ಹಾಂ, ಮತ್ತೊಂದು ರೌಂಡ್ ತಿರುಗಿಸೋದು. ಇದು ಇದು ಬರುತ್ತಲ್ಲ, ಎಷ್ಟು ರುಬ್ಬಿದ್ರು ಕೂಡ.
ನಿಮ್ಮ ಕಡೆ ನಮ್ಮ ಕಡೆ ಎಲ್ಲ ಇದು ಜಾಸ್ತಿ ಅಲ್ಲ, ಕೋಸ್ಟಲ್ ಆಗಿರೋದ್ರಿಂದ.
ಹ್ಞೂ, ಹೌದು.
ಇದು ಮತ್ತು ಎಳ್ಳು ಜ್ಯೂಸು, ಮತ್ತು ಇದು ರಾಗಿ, ನಂತರ ಅವಲಕ್ಕಿ.
ಎಳ್ಳು ಜ್ಯೂಸು, ರಾಗಿ. ಹ್ಞೂ, ಏನಿಲ್ಲ ಅಂತಂದ್ರೆ ಅವಲಕ್ಕಿಗೆ ಮೊಸರು ಹಾಕಿ ತಿನ್ನೋದದು.
ಹಾಂ,
ಇನ್ನೊಂಚೂರು ನೀರು ಹಾಕಿದ್ದು ಮಾಡ್ತೀನಿ.
ಸರಿ. ಬೆಲ್ಲನೂ ಒಂದು ರೌಂಡು ಮಿಕ್ಸ್.
ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ.
ನೀರು ಹಾಕ್ಕೊಂಡ?
ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಅಷ್ಟಕ್ಕೆ ಬೆಲ್ಲ ಇಷ್ಟು ಹಾಕಿದ್ದೀನಿ. ಇದರಲ್ಲಿ ಒಂದು ಕಪ್ಪು.
ಚಿಕ್ಕ ಕಪ್ಪಲ್ಲಿ ಒಂದು ಕಪ್.
ಹ್ಞೂ, ಚಿಕ್ಕ ಕಪ್ಪಲ್ಲಿ. ಮತ್ತೆ ಬೇಕು ಅಂತಂದರೆ ಹಾಕೋಬಹುದು ಅಂತ.
ಹಾಂ, ಅವ್ರು ಕೆಲವ್ರು ಸಿಹಿ ಜಾಸ್ತಿ ತಗೊಳ್ಳೋರು.
ಹಾಂ, ಸ್ವೀಟ್ ಇದು ಸಿಹಿ ಬೇಕಾದವರು, ಇಲ್ಲ ಕಡಿಮೆ ಬೇಕಾದವರು. ಈಗ ಸಪೋಸು ಡಯಾಬಿಟಿಕ್ಕಿನವರೆಲ್ಲ ಅಂತಂದರೆ ಸಕ್ಕರೆ ಹಾಕೊಳ್ಳೋದೇ, ಇದು ಬೆಲ್ಲ ಹಾಕೊಳ್ಳೋದೇ ಇದ್ರೆ ಆಯಿತು.
ಬೆಲ್ಲ ಹಾಕೊಳ್ಳೋದ್ರಿಂದ ಕುಡಿಬೋದು. ಒಂದೆರಡು ಉಪ್ಪಿನ ಕಾಳು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ.
ಹಾಂ, ಅದು ಆಗುತ್ತೆ. ಮರ್ತೋಯ್ತು. ಏಲಕ್ಕಿ.
ಏಲಕ್ಕಿ ಪುಡಿ ಹಾಕಿದ್ರು ಕೂಡ.
ಹಾಂ ಹಾಂ, ಏಲಕ್ಕಿ ಪುಡಿ ಹಾಕಿದ್ರೆ ಆಯಿತು ಅಂತ ಹೇಳಿದೆ ಜಡ್ಜ್. ಮತ್ತಾಗ ಇದಾಯ್ತಲ್ಲ, ಮಿಕ್ಸಿ ಮಾಡುವಾಗ ಇದು ಮಾಡಿಕೊಂಡೆ.
ಏಲಕ್ಕಿ ಪುಡಿ ಮಾಡ್ಕೋತಿದ್ದೀರಾ?
ಹ್ಞೂ.
ಡಬ್ಬಗಳೆಲ್ಲ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದೀರಾ ಆ ಕಡೆ ಈ ಕಡೆ ಎಲ್ಲ.
ಹಾಂ,
ಮತ್ತೆ ಯಾರು ಬಂದರೂ ಅಡುಗೆ ಮಾಡ್ಬೋದಲ್ಲ.
ಅದೇ ನನಗೆ ಫಸ್ಟ್ ಅದೇ ಇದಿತ್ತು. ಏನು ಅಂತಂದರೆ ಈಗ ಅಮ್ಮ ಬರಲಿ, ಅತ್ತೆ ಬರಲಿ, ಯಾರೇ ಬರಲಿ, ಇವಾಗ ಈ ಥರ ಟ್ರಾನ್ಸ್ಪರೆಂಟ್ ಇದ್ದರೆ ಯಾವ್ದು ಬೇಕಾದ್ರೆ ಈಗ ಮಿಕ್ಕಿದ್ದಿಲ್ಲ ಅಂದರೂ ಪರವಾಗಿಲ್ಲ, ಬೇಸಿಕ್ ಇತ್ತು ಅಂತಂದರೆ ಗೊತ್ತಾಗತ್ತೆ.
ಹ್ಞೂ, ಹೌದು, ಅಡುಗೆ ಮಾಡ್ಬೋದು. ನಿಜ ನಿಜ. ಏನೇನಿದೆ ಎಲ್ಲೆಲ್ಲಿ ಅಂತ ಹುಡುಕೋ ಕೆಲಸ ಇಲ್ಲ, ಕೇಳಬೇಕಂತಿಲ್ಲ.
ಹಾಂ, ಕೆಲಸ ಇಲ್ಲ ನೋಡಿ. ಹ್ಞೂ, ಅದೇ ಟೀ ಕಾಫಿ ಮೇಯ್ನ್ ಬೇಕಲ್ಲ, ಸಕ್ಕರೆ.
ಹೌದು ಹೌದು. ಆವಾಗ ಈ ಟಪ್ಪರ್ ವೇರ್ ತುಂಬಾನೇ ಇದರಲ್ಲಿತ್ತು.
ಹಾಂ, ಬಂದಿತ್ತು ಬಂದಿತ್ತು, ಹೌದು.
ನನ್ನ ಹತ್ರ ಸುಮಾರಿದೆ.
ಹ್ಞೂ,
ನಾನು ತಗೊಳೋದಕ್ಕಿಂತ ನಂಗೆ ಗಿಫ್ಟ್ ಕೊಟ್ಟಿದ್ದೇ ಇದೆ.
ಯಾ, ಓ ಅದೇ ಅದೇ ಏಲಕ್ಕಿ ಹಾಕ್ತೀನಿ ಒಂಚೂರು. ಹ್ಞೂ,
ಏಲಕ್ಕಿ ಪುಡಿ.
ನೋಡಿ ಹೆಂಗಾಗಿದೆ ಅಂತ.
ನಂಗೆ ಇದು ಚೆನ್ನಾಗಿದೆ, ಚೆನ್ನಾಗಾಗಿದೆ.
ಸಾಕಾ? ಬೆಲ್ಲ ಬೇಕಾ?
ಇಲ್ಲ, ಬೆಲ್ಲ ಸಾಕು.
ಸಾಕಾ?
ಹ್ಞೂ,
ಬೇಕಾದವರಿಗೆ ಇನ್ನೊಂಚೂರು ಏನಾದ್ರು ಬೇಕಾ? ಸಾಕಾ?
ಇಲ್ಲ, ಬೆಲ್ಲ ಸಾಕು, ಆರಾಮ್ ಸಾಕು.
ಸಾಕು. ಆಮೇಲೆ ಐಸ್ ಕ್ಯೂಬ್ ಹಾಕಿ ಕೊಡ್ತೀನಿ, ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ನಿಮ್ಗೆ ಮತ್ತಿದಾದ ನಂತರ.
ಕೋಲ್ಡ್ ತುಂಬ ಚೆನ್ನಾಗಿರುತ್ತೆ.
ಹಾಂ, ಅದೇ.
ಬಾ ಬಾ ಬಾ.
ನಿಮ್ಮನೇಲಿರೋ ಬೆಕ್ಕನ್ನು ನೋಡ್ತಿದ್ದಂಗೆನೆ ನನಗೆ ನಮ್ಮ ಬೆಕ್ಕು ತುಂಬ ನೆನಪಾಗ್ತಾ ಇತ್ತು.
ಓ ಹಾಂ ಹಾಂ ಹಾಂ
ಹಾಗೆ ಅದರಲ್ಲಿ ನನಗೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರು, ಬೆಕ್ಕನ್ನು ನೋಡ್ತಾ ಇದ್ರು ಅನ್ಸುತ್ತೆ ನನ್ನ ವಿಡಿಯೋದಲ್ಲಿ, ನಿಮ್ಮ ಬೆಕ್ಕು ಎಲ್ಲೋಯ್ತು ಎಲ್ಲೋಯ್ತು ಅಂತ ಕೇಳ್ತಾ ಇದ್ರು.
ಹಾಂ, ಹೌದು, ಅದೇ ಅದೇ. ಹ್ಞೂ ಹ್ಞೂ.
ಅದಕ್ಕೆ ನೀವು ಕೇಳಿದ್ರಲ್ಲ ಅವತ್ತು ಬೆಕ್ಕು ಬಂತ ಅಂತೇಳಿ.
ಹಾಂ, ಬಂತ, ಅದೇ ಅದೇ.
ಆ್ಯಕ್ಚುಲಿ ಬೆಕ್ಕು ಬಂದಿತ್ತು ಮನೆಗೆ, ಆಚೆ ಹೋಗಿತ್ತು.
ಓ ಸರಿ ಸರಿ.
ಈಗ ಬೆಕ್ಕಿನ ಸ್ಟೋರಿನೇ ಹೇಳ್ಬಿಡೋಣ, ಯಾಕೆಂದರೆ ತುಂಬ ದಿನದಿಂದ ಈ ಸ್ಟೋರಿ ಹೇಳಬಾರ್ದು ಅಂತಿದ್ದೆ.
ಹಾಂ, ಹೌದು ಹೌದು ಹೌದು.
ಅದು ಬೇಡ, ಅವ್ರವ್ರು ಮಾಡಿದ ಪಾಪಕರ್ಮ ಅವರಿಗೇನೆ ಅಂತ ಅಂದ್ಕೊಂಡಿದ್ದೆ.
ಹೌದು, ಖಂಡಿತ.
ಭಗವಂತ ಒಂದಲ್ಲ ಒಂದಿನ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಪಾಪ ಮಾಡುವಾಗ ನಮ್ಮ ತಂದೆಯವ್ರು ಹೇಳ್ತಾ ಇದ್ರು, ಪಾಪ ಮಾಡುವಾಗ ನಗ್ತಾ ನಗ್ತಾ ಮಾಡ್ತಾರಂತೆ, ಅನುಭವಿಸುವಾಗ ಅಳ್ತಾ ಅಳ್ತಾ ಅನುಭವಿಸ್ತಾರೆ ಅಂತೇಳಿ.
ಅನ್ಭವ್ಸು, ಹೌದು. ಎಸ್, ಹೌದು ಹೌದು ಹೌದು.
ಬೆಕ್ಕು ಈ ಬೆಕ್ಕುಗಳು ಮನೇಲಿ ಚೆನ್ನಾಗಿತ್ತು ಪಾಪ, ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು, ತುಂಬ ಪ್ರೀತಿಯಿಂದ ಸಾಕಿದ್ವಿ. ಆದರೆ ಬೆಕ್ಕು ಅಂದರೆ ಗೊತ್ತಲ್ಲ, ಓಡಾಡ್ತಾನೆ ಇರುತ್ತೆ, ಒಂದು ಕಡೆ ಅಂತೂ ಇರೋಕ್ಕಾಗಲ್ಲ.
ಹೌದು ಹೌದು ಹೌದು
ಈಗ ನಾವು ನಮ್ಮನ್ನೇ ಆದರೂ ಎಷ್ಟೊತ್ತು ಅಂತ ಒಂದು ಕಡೆ ಕೂರ್ಸೋಕ್ಕಾಗತ್ತೆ, ಹಾಗೆ ಪ್ರಾಣಿಗಳು ಅಷ್ಟೇ.
ಹೌದು ಹೌದು ಹೌದು. ಅದು ಓಡಾಡ್ತಾ ಇರುತ್ತಲ್ಲ.
ಮತ್ತು ನಾವು ಜಾಸ್ತಿ ಬಂಧನದಲ್ಲಿ ಇಡೋಕ್ಕೂ ಆಗಲ್ಲ, ಅದು ಆ ಹಕ್ಕು ನಮಗಿಲ್ವೇ ಇಲ್ಲ ಅಲ್ವಾ.
ಆಗಲ್ಲ. ಹೌದು
ಒಂದನ್ನು ಬಂಧನದಲ್ಲಿಟ್ಟು ನಾವು ಅದನ್ನು ಪ್ರೀತಿ ಪಡ್ಕೋತೀವಿ ಅಂದರೆ ಅದು ಸುಳ್ಳು. ಅದು ಯಾವತ್ತೂ ಅದಕ್ಕೆ ಸ್ವಾತಂತ್ರ್ಯ ಕೊಟ್ಬಿಟ್ಟು ಅದಕ್ಕೆ ನಮ್ಮ ಜೊತೆಗೆ ಇರಬೇಕಂದ್ರೆ ಇಟ್ಕೋಬೇಕು ಅಂದ್ಬಿಟ್ರೆ, ಅದರ ಬಂಧನದಲ್ಲಿ ಇಟ್ಟು ಒಳಗಡೆನೇ ಇಟ್ಟು ನಾನು ಅದನ್ನ ಕೇಜಲ್ಲೆಲ್ಲ ಇಟ್ಟು ನೋಡ್ಕೋತೀನಿ ಅಂದರೆ ಅದು ಸಾಕು, ಪ್ರಯೋಜನ ಇಲ್ಲ.
ಹೌದು ಹೌದು ಹೌದು.
ನಾವು ತಿಂಡಿ ಕೊಡ್ಬೋದು ಅಲ್ಲ, ನಾವು ತಿಂಡಿ ಕೊಡ್ಬೋದು, ಊಟ ಕೊಡ್ಬೋದು, ಆದರೆ ಅದಕ್ಕೆ ಬೇಕಾಗಿರೋ ಆ ಸ್ವಾತಂತ್ರ್ಯ ಕೊಡೋಕ್ಕೆ ಆಗಲ್ಲ ಅಲ್ವಾ.
ಹಿಂಸೆ ಮಾಡ್ದಂಗೆ ಆಗತ್ತೆ ಅಂತ. ಸ್ವಾತಂತ್ರ್ಯ ಅದೇ. ಹೌದು
ಅದ್ರ ಖುಷಿಯನ್ನು ನಾವು ಕಸ್ಕೊಂಡಂಗೆ ಆಗತ್ತೆ. ನಮ್ಮ ಖುಷಿಗಾಗಿ ಅದ್ರ ಖುಷಿಯನ್ನು ನಾವು ಕಸ್ಕೊಳಕ್ ಹೋಗ್ಬಾರ್ದಲ್ಲ.
ಹೌದು ಹೌದು ಹೌದು
ಈಗ ನಾವು ಚೆನ್ನಾಗಿ ಓಡಾಡ್ಕೊಂಡು ತಿನ್ಕೊಂಡು ತಿರ್ಕೊಂಡು, ಹೌದು, ಅದನ್ನ ಈಗ ಅದು ಬೇರೆ ಕಡೆ ಹೋಗುತ್ತೆ, ಅದಕ್ಕೂ ಸಂತಾನಾಭಿವೃದ್ಧಿ ಆಗಬೇಕು, ಎಲ್ಲನೂ ಕಾಮನ್ ಆಗಿ ಭಗವಂತ ಎಲ್ಲಕ್ಕೂ ಇದು ಮಾಡಿದಾನೆ.
ಹೌದು, ಹಾಗೆ ಅದಕ್ಕೂ ಇರುತ್ತಲ್ಲ. ಹೌದು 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 ಹೌದು
ಅದಕ್ಕೆ ಬಿಟ್ಟಿಟ್ಟಿದ್ದೆ. ಅದು ಓಡಾಡ್ತಿರ್ತಿತ್ತು ಪಾಪ ಎಲ್ಲ ಬೆಕ್ಕುಗಳು. ಹಾಗೆ ಮೂರು ಹೆಣ್ಣು ಬೆಕ್ಕಾಗಿತ್ತಲ್ಲ, ಅದದು ಮರಿ ಹಾಕೋ ಟೈಮ್ ಬಂತು, ಮರಿ ಹಾಕ್ತು.
ಹೌದು.
ಮರಿ ಹಾಕಿದ್ಮೇಲೂ ಪಾಪ ಚೆನ್ನಾಗಿತ್ತು. ಮರಿಗಳಿಗೆ ಆಹಾರ ತಂದು ಕೊಡಬೇಕು ಅಂತ
ಅಲ್ಲ, ಅದು ಅದರ ನ್ಯಾಚುರಲ್ ಪ್ರೋಸೆಸ್ ಅಲ್ವಾ? ನಾವು ಕೊಟ್ಟರು ಕೂಡ ಅದು ತರುತ್ತಲ್ಲ.
ತರತ್ತೆ. ಇಲ್ಲಿ ನಮ್ಮ ಮತ್ತೆ ಬೇಟೆ ಆಡಕ್ಕೆ ಮರಿಗಳಿಗೆ ಕಲಿಸ್ಬೇಕಲ್ವಾ.
ಹೇಳ್ಕೊಡ್ಬೇಕು. ಅದೇ ಅದೇ ಅದೇ.
ಮತ್ತೆ ಈಗ ಅದು ನಾನ್ ವೆಜ್ ಆಗಿರೋದ್ರಿಂದ ನಾವು ಕೊಡೋದು ಬರೀ ಹಾಲನ್ನ, ಅದಕ್ಕೆ ಕಲಿಸ್ಲೇಬೇಕಾಯ್ತು, ಅದು ಇಲಿ ಹಿಡಿಯೋಕ್ಕೆ.
ಹಾಲನ್ನ ಅಷ್ಟೆ. ಅಲ್ಲ, ಅದು ನೇಚರೇ ಇರೋದೇ ಹಂಗೆ ಅಲ್ವಾ?
ಹಾಗೆ ಪಾಪ ಹಿಡ್ಕೊಂಡು ಬರ್ತಿತ್ತು. ಪಾರಿವಾಳ ಜಾಸ್ತಿ ಬರುತ್ತೆ ನಮ್ಮ ಮನೆ ಹತ್ರ ಎಲ್ಲ, ಪಾರಿವಾಳ ಹಿಡಿಯೋಕ್ಕೆ ಹೋಗ್ತಿತ್ತು.
ಹ್ಮ್.
ಹಾಗೆ ಬೇರೆ ಬೇರೆ ಮನೆಗೂ ಪಾರಿವಾಳ ಹಿಡಿಯೋಕ್ಕೆ ಹೋಗ್ತಿತ್ತು. ಹಾಗೆ ಅಕ್ಕಪಕ್ಕ ಎಲ್ಲರ ಮನೇಲೂ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು. ಯಾಕೆಂದ್ರೆ ಎಷ್ಟೋ ಜನ ಹೇಳಿರೋರು, ನಿಮ್ಮ ಬೆಕ್ಕಿರುವಾಗ ನಮ್ಮನೆ ಹೆಗ್ಗಣ ಬರ್ತಿರ್ಲಿಲ್ಲ, ಇದೆಲ್ಲ ಹೇಳೋರು.
ಹೌದು ಹೌದು ಹೌದು
ಅದರಲ್ಲಿ ಕೆಲವೊಂದು ಕೆಟ್ಟ ಮನಸ್ಸವರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಹೌದು. ಅಲ್ಲ, ಒಳ್ಳೇದಿದ್ದಲ್ಲಿ ಕೆಟ್ಟದಿರುತ್ತೆ ಅಂತಾರಲ್ಲ ಹಂಗೆ.
ಹೌದು, ಅವರು ಅದಕ್ಕೆ ಪಾಪ ವಿಷ ಹಾಕ್ಬಿಟ್ರು. ನನಗೆ ಅದು ಗೊತ್ತಾಗಿತ್ತು, ಆದರೆ ವಿಡಿಯೋದಲ್ಲಿ ಹೇಳಿಲ್ಲಾಗಿತ್ತು ನಾನು, ಬೇಡ ಹೇಳೋದು ಅಂತೇಳಿ.
ಹೌದು.
ಅದು ವಿಷ ಹಾಕಿದ್ದು ಹೆಂಗೆ ಗೊತ್ತಾಯಿತು ನಮಗೆ, ನಂಗೆ ಡೌಟ್ ಇತ್ತು. ಅದ್ರ ಕತ್ತಿನ ಭಾಗ ನೀಲಿ ಆಗಿತ್ತು, ಮತ್ತು ಬಾಯಲ್ಲಿ ನೊರೆ ನೊರೆ ಬಂದಿತ್ತು.
ಓ ಸರಿ ಸರಿ ಸರಿ. ನೊರೆ ಬಂದು. ಹ್ಮ್.
ಬಾಯಲ್ಲಿ ನೊರೆ ಬಂದು ಕತ್ತಿನ ಭಾಗ ನೀಲಿ ಆಗಿದೆ ಅಂದರೆ ಅದು ವಿಷ ಸೇವನೆ ಆಗಿದೆ ಅಂತೇಳಿ.
ಹಾ.
ಹಾಗೆ ನಂಗೆ ಅಮ್ಮ ಶುಕ್ರವಾರ ಬೆಳಿಗ್ಗೆ ಹೇಳಿದರು, ಒಂದು ವಾರ ಮುಂಚೆ, ಬೆಕ್ಕನ್ನು ಒಂದು ಮನೇಲಿ ಇಟ್ಕೋಬೇಡ, ತುಂಬ ಪ್ರೀತಿನ ಸಾಕುವರಿಗೆ ಕೊಟ್ಟು ಬಿಡು ಅದನ್ನ, ಅದು ಎಲ್ಲೇ ಇದ್ರೂ ಚೆನ್ನಾಗಿರಲಿ ಅಂತ ಹೇಳಿದರು. ಅದು ನನ್ನ ತಲೆಗೆ ಹೋಗಿಲ್ವೋ ಅಥವಾ ನಂಗೆ ಅಷ್ಟು ಬೆಕ್ಕು ಕೊಡೋಕ್ಕಾಗಿಲ್ಲ. ಹಾಗಂತ ನಾನು ಸುಮಾರು ಸುಮಾರು ಜನರಿಗೆ ಕಾಲ್ ಮಾಡಿದ್ದೆ ಬೆಕ್ಕು ಬೇಕು ಅಂದವರಿಗೆ, ಬೆಕ್ಕು ಬೇಕು ಅಂದಿದ್ರು.
ಅಲ್ಲ, ಟೈಮ್ ಬೇಕು. ಹ್ಮ್.
ಅವರು ಈಗ ಬೇಡ, ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಹೇಳ್ತೀನಿ, ಹಾಗೆ ಹಿಂಗೆ ಅಂದರು. ನಾವು ಬೆಂಗಳೂರಿಂದ ಆಮೇಲೆ ಊರಿಗೆ ಹೋಗ್ತೀವಿ.
ಹ್ಮ್.
ಆಮೇಲೆ ಊರಲ್ಲಿ ಒಬ್ಬರು ಹೇಳಿದರು ಬೇಕಂತ ಹೇಳಿದರು. ಸರಿ, ರಜಾದಲ್ಲಿ ಹೋಗುವಾಗ ತಗೊಂಡೋಗಿ ಕೊಟ್ರಾಯ್ತು ಅಂತೇಳಿ ಪಾಪ ಒಂದು ಇಬ್ಬರು ಮೂರು ಜನ ತುಂಬ ಆಸೆ ಪಟ್ಟು ಕೇಳಿದರು.
ಓ ಸರಿ ಸರಿ.
ರಜಾದಲ್ಲಿ ಬಂದಾಗ ಕೊಡ್ತೀನಿ ಅಂತ ಹೇಳಿದೆ. ಅಷ್ಟು ದಿನದಲ್ಲಿ ಅದನ್ನ ಸಾಯಿಸ್ಬಿಡ್ತಾರೆ ಅನ್ನೋದು ನನಗೂ ಗೊತ್ತಾಗಲಿಲ್ಲ.
ಹ್ಮ್. ಕಲ್ಪನೆ ಇಲ್ಲ. ಅದೇ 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 ಅದೇ.
ನನಗೆ ಗೋಲ್ಡಿದಂತೂ ತುಂಬ ಒಂಥರ ಕಣ್ಣೆದುರುಗಡೆನೇ ಇದೆ, ಎಲ್ಲಾನು ಕಣ್ಣೆದುರುಗಡೆ ಇದ್ರೂ ಅದರ ಸಾವು ಅದು ನನ್ನ ಕಣ್ಣೆದುರಲ್ಲಿ ಸತ್ತಿಲ್ಲ, ಸಾಯೋ ಕೊನೆ ಕ್ಷಣದವರೆಗೂ ಜೊತೆಗಿದ್ದೆ.
ಹೌದು.
ಮತ್ತು ಪಾಪ ಅದ್ರ ಕೆಲಿ ಅದು ಹೊಟ್ಟೆಲಿ ಮರಿ ಇಟ್ಕೊಂಡಿತ್ತು, ಪ್ರೆಗ್ನೆಂಟ್ ಇತ್ತು. ಆ ಟೈಮಲ್ಲಿ ಬೆಕ್ಕೆಲ್ಲ ಹೇಳ್ತಾರಲ್ಲ, ಅದು ಕಣ್ಣೆದುರಿಗೆ ಸಾಯಲ್ಲ ಅಂತೆ, ಆಚೆ ಎಲ್ಲಾದರೂ ದೂರ ಅವ್ರು ಬಂದರೆ ಅವ್ರಿಗೆ ಬೇಜಾರಾಗಬಾರ್ದು ಅಂತ ಸಾಯಲ್ವಂತೆ.
ಸಾಯಲ್ಲ, ಹೌದು, ಪ್ರಾಣಿಗಳು ಹೌದು, ಸಾಕಿದವ್ರ ಎದುರು ಸಾಯಲ್ಲ ಅದು. ಬೇಜಾರು, ಹೌದು ಹೌದು.
ಹಾಗೆ ಅದು ಗಿಡದ ಸಂದಿಯಲ್ಲಿ ಹೋಗಿ ಕೂತಿತ್ತು. ನಾನೇ ನೋಡಿಬಿಟ್ಟು ಏನು ಪಾಪ ಅಂತ ಎತ್ಕೊಂಡು ಬಂದೆ. ಆಮೇಲೆ ಎತ್ಕೊಂಡು ಬಂದೆ, ಅದಕ್ಕೆ ಇರ್ಬೇಕನ್ಸಿಲ್ಲ ಅನ್ಸತ್ತೆ, ಅದಕ್ಕೆ ಡಿಸ್ಚಾರ್ಜ್ ಕೂಡ ಆಯಿತು.
ಅಲ್ಲಲ್ಲ, ಅದಕ್ಕೆ ಹೌದು ಹೌದು, ಆ ಟೈಮಲ್ಲಿ ಅದಕ್ಕೆ
ಅದು ಕೆಟ್ಟ ವಾಸನೆ ಬರ್ತಾಯಿತ್ತು, ಅಂದರೆ ಮಗು ಒಳಗಡೆ ಮೊದಲೇ ಸತ್ತೋಗಿದೆ.
ಸತ್ತು, ಹೌದು ಹೌದು ಹೌದು.
ಆಮೇಲೆ ಇದು ಅಲ್ಲಿಂದ ಅದು ನಾನು ಒಳಗಡೆ ತಂದರೂ ಪಾಪ ಕಾಲಲ್ಲೇ ಎಳ್ಕೊಂಡು ಎಳ್ಕೊಂಡು ಆಗಿಲ್ಲ ಅಂದ್ರೂ ಮತ್ತೆ ಗಿಡ ಸಂದಿಲಿ ಹೋಗಿ ಕೂತ್ಕೊಳ್ತದೆ.
ಅದು ನೀವು ಅಷ್ಟು ಪ್ರೀತಿಯಿಂದ ಸಾಕಿದ್ದೀರಲ್ವಾ, ಅದಕ್ಕೆ ನಿಮ್ಮ ಮುಂದೆ ಅದು ಇದಾಗಲ್ಲ, ಅದು ಅದು ಹುಡ್ಕೊಂಡು ಅದು.
ಪಾಪ ಹೋಯ್ತು. ಕೊನೆಗೆ ಎಲ್ಲನೂ ಅಷ್ಟೇ ಹಾಗೆ ಸತ್ತಲ್ವ, ಇದೂ ಅಷ್ಟೇ.
ಅದೇ.
ಇದಕ್ಕೆ ಆಪ್ರೇಷನ್ ಮಾಡಿಸಿದ್ವಿ, ಆಚೆ ಬಿಟ್ಟಿರಲಿಲ್ಲ.
ಹೌದು
ಒಂದು ದಿವಸ ಬಿಟ್ಟಾಗ ಹೋಯಿತು. ಅದೇ ಟೈಮೇ ಅವ್ರು ವಿಷ ಹಾಕಿರೋದು, ಮೂರು ಒಂದೇ ಟೈಮಲ್ಲಿ ಒಂದು ದಿವಸ ಮರು ದಿವಸ ಸತ್ತೋಯ್ತು.
ಹೌದು, ಅದೇ ನೋಡಿದೆ ನಾನು ವಿಡಿಯೋದಲ್ಲಿ.
ಆಮೇಲೆ ತುಂಬ ಬೇಜಾರಾಯಿತು. ಆಗಲೂ ನನಗೆ ಅಷ್ಟು ಮೈಂಡಿಗೆ ಬಂದಿಲ್ಲ. ಆದರೂ ನಂಗೆ ಒಂಚೂರು ಅನುಮಾನ ಬಂದು ನಾನೇನು ಮಾಡಿದೆ, ನಾನು ಇಂಜೆಕ್ಷನ್ ಎಲ್ಲ ವ್ಯಾಕ್ಸಿನೇಷನ್ ಎಲ್ಲ ಮಾಡಿಸ್ತೀನಲ್ಲ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ, ಡಾಕ್ಟ್ರ್ ಕೇಳಿದೆ. ಡಾಕ್ಟ್ರ್ ಹೇಳಿದ್ರು, ಹಾಗಿದ್ರೆ ಅದು ವಿಷ ಸೇವನೆನೇ ಆಗಿರುತ್ತೆ, ಕತ್ತಲ್ಲಿ ನೀಲಿ ಆಗಿದೆ ಅಥವಾ ಹೇಳಿದವರಿಗೆ ತೋರಿಸಿದೆ, ಇದು ವಿಷಯನೇ ಆಗಿರುತ್ತೆ, ಹಾಗಿದ್ರೆ ನೀವು ಪೋಸ್ಟ್ಮಾರ್ಟಮ್ ಮಾಡ್ತೀರಾ ಅಂತ ಕೇಳಿದೆ.
ಹಾಂ. ಹ್ಞೂ. ಹಾಂ, ನೋಡಿ.
ಅವ್ರು ಹೇಳಿದ್ರು, ನಾವು ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಆದರೆ ನಿಮ್ಗೇನು ಪ್ರಯೋಜನ ಇಲ್ಲ, ನಾವು ಪ್ರೈವೇಟಲ್ಲಿ ಮಾಡಿದ್ರೆ, ನೀವು ಗೌರ್ಮೆಂಟಲ್ಲಿ ಮಾಡಿಸಿದ್ರೆ ಕೇಸ್ ಕೂಡ ಮಾಡ್ಬೋದು ನೀವು ಅಂತ ಹೇಳಿದ್ರು.
ಇಲ್ಲ, ಅದು ಮಾಡ್ಬೋದು. ಹಾಂ.
ನಂಗೆ ಅಲ್ಲಿವರೆಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ, ಯಾಕೆಂದರೆ ನಾವು ನಾಯಿ ಇದ್ದಾಗಿಂದ ಪ್ರೈವೇಟಲ್ಲೇ ಮಾಡಿಸ್ತಿದ್ವಲ್ವ.
ಹ್ಞೂ. ಓಕೆ. ಹಾಂ
ಹಾಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ, ಡಾಕ್ಟ್ರಿಗೆ ಕೇಳಿದ್ವಿ. ಅವಾಗ ಡಾಕ್ಟ್ರ್ ಏನಂದ್ರು ಅಂದರೆ, ಇವಾಗ ಬೆಕ್ಕಿಗೆ ಒಂಥರ ವೈರಲ್ ಇದು ಬಂದಿದೆ, ಈಗ ಕೋವಿಡ್ ಎಲ್ಲ ಬಂತರ ಉಸಿರಾಟದ ಸಮಸ್ಯೆ ಇದೆ, ಅದರಿಂದ ಕೆಲವೊಂದು ಸಾಯ್ತಿದೆ, ಇದು ಹಾಗೆ ಇರ್ಬೋದು ಅಂತ ಹೇಳಿದ್ರು.
ಹಾಂ ಹಾಂ. ಇರ್ಬೋದೇನೋ.
ಆದರೂ ಯಾಕೋ ನನ್ನ ಮನಸ್ಸು ಅಷ್ಟು ಒಪ್ತಿರ್ಲಿಲ್ಲ. ಆದರೂ ಸರಿ ಅಂತ ಬಂದೆ, ಇದನ್ನ ಮಣ್ಣು ಮಾಡಿದೆ ಗೋಲ್ಡಿನ.
ಹೌದು. ಹ್ಞೂ.
ಅದಾದಮೇಲೆ ಚಾಂಪು ಸತ್ತು. ಅದು ಸಾಯುವಾಗ ನಂಗೊಂದು ಕ್ಲೂ ಸಿಕ್ತು.
ಹ್ಮ್.
ಅದು ಒಂದು ಜಾಗದಿಂದ ಬಂತು, ಬರ್ತಿದ್ದಂಗೆ ತುಂಬ ಒದ್ದಾಡ್ತು, ಒದ್ದಾಡಿ ವಾಂತಿ ಮಾಡ್ಕೊಳ್ತು, ಅದು ಫುಲ್ ವಾಮಿಟ್ ಮಾಡ್ತು, ಆಮೇಲೆ ಮೋಷನ್ ಕೂಡ ಮಾಡ್ತು, ಗಿರಿಗಿರಿ ತಿರುಗ್ತು.
ಒಂದ್ ಹ್ಮ್.
ಆಮೇಲೆ ನಾನು ಕರೆದಾಗ ಯಾವಾಗೂ ಬರದೇ ಇರ್ತಿರ್ಲಿಲ್ಲ, ಓಡೋಯ್ತು.
ಹ್ಮ್.
ಆ ದಿವಸ ಇಡೀ ದಿವಸ ಬಂದಿಲ್ಲ. ನಾನು ಯಾಕೆ ಬಂದಿಲ್ಲ, ಇಷ್ಟು ಸಣ್ಣ ಪುಟ್ ಪುಟ್ಟ ಮರಿ, ಹಾಲು ಕುಡ್ಸೋ ಮರಿ ಇದ್ದಾಗ ಯಾವಮ್ಮನೂ ಹಂಗೆ ಬರದೇ ಇರಲ್ಲ.
ಹೌದು, ಹಾಲು ಕುಡ್ಸ್.
ಅದರಲ್ಲೂ ಅದು ಎಷ್ಟು ಪ್ರೀತಿ ನೋಡ್ಕೊಳ್ತಿತ್ತು ಮರಿನ, ಯಾಕೆ ಹೋಯ್ತು?
ಹೌದು.
ಇನ್ನೂ ಬೇರೆ ಏನೂ ತಿನ್ನಕ್ಕೆ ಬರೋ ಮರಿ ಆಗಿರಲಿಲ್ಲ, ಅದ್ರ ಮರಿ ತುಂಬ ಚಿಕ್ಕದಿತ್ತಲ್ವ. ಹಾಗೆ ಇವ್ರ ಹತ್ರ ಹೇಳ್ತಾ ಇದ್ದೆ, ಇದು ಎಂಥ ಅಮ್ಮ ಇದು ಮರಿ, ಹಿಂಗೆ ಇಷ್ಟು ಚಿಕ್ಕ ಮರಿನ ಬಿಟ್ಟು ಎಲ್ಲೋ ಮತ್ತೆ ತಿರ್ಗಕ್ಕೆ ಹೋಗ್ಬಿಡ್ತಲ್ಲ ಅಂತ ಹೇಳ್ತಿದ್ದೆ.
ಅದೇ ಅದೇ.
ಹಂಗೆ ಒಂದು ದಿವಸ ಕಂಡಿಲ್ಲ, ಒಂದು ಇಡೀ ದಿವಸ ಕಂಡಿಲ್ಲ. ಮಾರನೇ ದಿವಸ ಬೆಳಿಗ್ಗೆ ನಾನು ಬಸಳೆ ಸೊಪ್ಪು ತೆಗಿಯೋಣ ಅಂತ ಹೋಗ್ತೀನಿ, ಪಾಪ ಸತ್ತು ಬಿದ್ದಿದೆ. ಅದ್ರ ಬಾಯಲ್ಲೂ ನೊರೆ ತುಂಬಿಕೊಂಡಿದೆ, ಕತ್ತನ್ ಭಾಗ ಅದರದ್ದು ನೀಲಿ ಹಾಕ್ಕೊಂಡಿದೆ.
ನೊರೆ ಇತ್ತೇನೋ. ಹ್ಮ್.
ಆವಾಗ ಇದು 100% ವಿಷ ಸೇವನೆ ಅಂತ ಗೊತ್ತಾಯಿತು. ಹಾಗೆ ಇವ್ರ ಹತ್ರ ಹಠ ಮಾಡಿದೆ, ನೀವು ಪೋಸ್ಟ್ಮಾರ್ಟಮ್ ಮಾಡ್ಸೋಕೆ ಕರ್ಕೊಂಡು ಹೋಗಲೇಬೇಕು ನಾನೀಗ, ನನಗೆ ಅದು ಗೊತ್ತಾಗಬೇಕು. ಯಾಕೆ ಅಂದರೆ ಪ್ರಾಣಿನ ಹಿಂಗೆ ಸಾಯಿಸಿದ್ದಾರೆ ಅಂದರೆ ನಾಳೆ ನಮಗೂ ಏನೋ ಮಾಡ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ.
ಮಾಡ್ಬೋದು.
ಆ ಥರ ಜನ ಅಂದರೆ ನಂಗೆ ಗೊತ್ತು ಮಾಡ್ಕೋಬೇಕು ಅಂತ ನಾನು ಹಿಂದೆ ಬಿದ್ದೆ.
ಹ್ಮ್.
ಆಮೇಲೆ ಇವ್ರು ಹೇಳಿದ್ರು, ಆಮೇಲೆ ಕೇಸು ಗೇಸು ಅಂತೆಲ್ಲ ಸುಮ್ಮನೆ ಯಾಕೆ ಬೇಡ ಅಲ್ವಾ ಅಂತ ಅಂದರು.
ಹೌದು.
ಏನಾಗಲಿ ನಂಗೆ ಗೊತ್ತಾಗಬೇಕು ಅಂದೆ. ಆಮೇಲೆ ಮನೆಗೆ ಫೋನ್, ಅಪ್ಪ ಅಮ್ಮನ ಕೇಳಿ ಹಂಗೆ ಫೋನ್ ಮಾಡಿದೆ. ಅಪ್ಪ ಹೇಳಿದ್ರು, ಜಾಸ್ತಿ ಇದು ಮಾಡೋಕ್ಕೆ ಹೋಗಬೇಡ, ಕೆಲವೊಂದು ಭಗವಂತ ಅದಕ್ಕೂ ಆಯಸ್ಸಷ್ಟೇ ಕರೆದಿರ್ತಾನೆ, ಹಾಗೆ ಇವರಿಗೂ ಪಾಪ ಕಟ್ಕೊಳ್ಳೋ ಒಂದು ಟೈಮ್ ಬಂದಿದೆ, ಅದು ಎರಡಕ್ಕೂ ಬಂದಿರುತ್ತೆ, ಅದಕ್ಕೆ ಆಯಸ್ಸು ಮುಗ್ದಿರುತ್ತೆ, ಇವರಿಗೆ ದೋಷ ಪಾಪ ಕಟ್ಕೊಳ್ಳೋ ಟೈಮ್ ಬಂದಿರುತ್ತೆ, ಎರಡೂ ಆಗಿರುತ್ತೆ.
ಇಷ್ಟೇ ಕೊಟ್ಟಿದ್ದಾನೆ ಭೂಮಿಗೆ ಬರೋ. ಹೌದು ಹೌದು. ಮುಗಿದಿರುತ್ತೆ ಇವ್ರಿಗೆ ಪಾಪದ.
ನಿನ್ನಿಂದ ಏನೂ ತಪ್ಪಿಲ್ವಲ್ಲ, ನೀನು ಚೆನ್ನಾಗಿ ನೋಡ್ಕೊಂಡಿದ್ಯಾ, ಪ್ರೀತಿಯಿಂದ ಇದು ಮಾಡಿದ್ಯಾ ಅಂದಮೇಲೆ ಇದು ಇಲ್ಲ, ನಂಗೆ ಅದು ಸಮಾಧಾನ ಇಲ್ಲ, ನಾನು ಅವ್ರ ಮೇಲೆ ಕೇಸ್ ಮಾಡಬೇಕು ಅಂತ. ನಂಗೆ ಯಾರು ಅನ್ನೋದು ಗೊತ್ತಿತ್ತು, ಬಟ್ ಯಾರು ಬೇಡ ಬಿಡಿ, ಅವ್ರ ಪ್ರಾರಬ್ಧ ಕರ್ಮ ಅವರೇ ಅನುಭವಿಸ್ತಾರೆ, ಅವ್ರು 100% ಅನುಭವಿಸೇ ಅನುಭವಿಸ್ತಾರೆ.
ಹ್ಮ್, ಅದೇ. ಅವ್ರವ್ರದ್ದು ಕರ್ಮ ಅವರವರೇ ಅನುಭವಿಸ್ತಾರೆ ಅದು.
ಯಾಕೆಂದರೆ ನಮ್ಮ ಒಂದು ನೋವಿನ ಸಂಕಟನೂ ಇರುತ್ತೆ, ಜೊತೆಗೆ ಅದು ಸಾಯೋ ಟೈಮಲ್ಲಿ ಒದ್ದಾಡಿದೆ ಅಲ್ವಾ, ಅದೂ ಶಪ್ಸೆ ಹೋಗಿರುತ್ತೆ.
ಹೌದು, ನರಳಿರುತ್ತದು. ಹೋಗಿರುತ್ತೆ ಅದು.
ಆಮೇಲೆ ತುಂಬಾ ಬೇಜಾರಾಯಿತು. ಆದ್ರೂ ಪೋಸ್ಟ್ಮಾರ್ಟಮ್ ಮಾಡಿಸಿದೆ, ಕೊನೆಗೂ ಮಾಡಿಸ್ಲೇಬೇಕು ಅಂತ ನನಗಾಗ್ಬಿಡ್ತು.
ಓ, ಮಾಡಿಸಿದ್ರ?
ಗೌರ್ಮೆಂಟ್ ಡಾಕ್ಟ್ರಿಗೆ ಹೇಳಿದೆ, ಅದು ಕಾಯಿಲೆನ ಇದಕ್ಕೆ ಕನ್ಫರ್ಮ್ ಆಗ್ಬೇಕು, ಯಾಕೆಂದ್ರೆ ನನ್ನ ಮನಸ್ಸಲ್ಲಿ ಅದು ಕೊನೆಗೆ ನಾನು ಮಣ್ಣು ಮಾಡಿ ತುಂಬ ದಿವಸದ ಮೇಲೆ ನನ್ನ ತಲೆಯಲ್ಲಿ ಅದು ಕೊರಿತಾ ಇದ್ದರೆ ಅದು
ಕೊರಿತಾ ಇರುತ್ತೆ ಅದು. ಛೇ, ಒಂದು ನೋಡ್ಬೋದಿತ್ತು ಅಂತ.
ಮತ್ತೆ ನನಗೆ ಎಲ್ಲೋ ಒಂದು ದಿವಸ ನನಗೂ ಗೊತ್ತಾಗಿಲ್ವಲ್ಲ ಇದು ಹೌದಾ ಅಲ್ವಾ, ಅದು ಪದೇ ಪದೇ ಕೊರಿತಿರೋದಕ್ಕಿಂತ ಒಂದ್ಸಾರಿ ಮನ್ಸು ಕ್ಲಿಯರ್ ಮಾಡ್ಕೊಳ್ಳೋದು ಬೆಟರು.
ಹೌದು, ನಾವು ಕ್ಲಿಯರ್ ಮಾಡಿಕೊಂಡ್ರೆ.
ಅದಕ್ಕೆ ನೀವು ಸರಿ ಆಯಿತು, ನೀವು ಇಷ್ಟೆಲ್ಲ ಟೆನ್ಷನ್ ಮಾಡ್ಕೊಳ್ಳೋದಿದ್ರೆ ತಗೊಂಡು ಬನ್ನಿ ಅಂದರು, ಮಾಡಿದ್ರು.
ಹ್ಮ್.
ಆಮೇಲೆ ಎಲ್ಲನೂ ವಿಷ ಸೇವನೆ ಅಂತ ಗೊತ್ತಾಯ್ತು. ಮಣ್ಣಲ್ಲಿರೋದು ಆಗುತ್ತೆ ತೆಗ್ದುಬಿಟ್ಟಿದ್ದೀನಿ, ಮಣ್ಣಲ್ಲೆಲ್ಲ ಹುಗ್ದಿದ್ನಲ್ಲ, ನಂಗೆ ಯಾವ್ಯಾವ ಜಾಗದಲ್ಲಿ ಹುಗ್ದಿದೆ ಗೊತ್ತಿತ್ತು, ನಮ್ಮ ಜಾಗದಲ್ಲೇ ಹುಗ್ದಿದೆ, ಎಲ್ಲನೂ ತೆಗೆದೆ, ಎಲ್ಲಕ್ಕೂ ವಿಷ ವಿಷಪ್ರಾಶನ ಆಗಿದೆ ಅಂತ ಗೊತ್ತಾಯಿತು.
ಓ, ಎಲ್ಲ ಗೊತ್ತಿತ್ತು, ಅದೇ ಅದೇ.
ಆಮೇಲೆ ಏನಾಯ್ತಂದ್ರೆ, ಮರಿಗಳು ಹೇಗೆ ಸತ್ತತ್ತು, ಮರಿ ಆಚೆ ಹೋಗಲ್ವಲ್ಲ ಅನ್ನೋ ಒಂದು ಕ್ವಶನ್ ಇರ್ಬೋದು. ಈಗ ತಾಯಿ ಮಗುವಿಗೆ ಹಾಲು ಕೊಡ್ಸುತ್ತಲ್ವಾ, ವಿಷ ಸೇವನೆ ಆಗಿರೋ ತಾಯಿ ಹಾಲಲ್ಲೂ ಕೂಡ ವಿಷ
ವಿಷ ಆಗುತ್ತೆ ಅದು. ಹೌದು ಹೌದು.
ಆ ಹಾಲನ್ನ ಕುಡ್ದಿರೋದ್ರಿಂದ ಆ ಮರಿಗಳು ಸತ್ತಿತು. ಆಮೇಲೆ ಇದು ಒಂದು ಉಳಿಯಿತ್ತು. ಹೇಗಂದ್ರೆ, ಅಮ್ಮ ಅದಕ್ಕೆ ಏನೇನ್ ಮಾಡ್ಬೇಕಂತ ಹೇಳಿದ್ರು, ಅದಕ್ಕೆ ವಾಂತಿ ಮಾಡಿಸಿದೆ ನಾನು. ಪೂರ್ಣ ಅಂದ್ರೆ ಹೊಟ್ಟೆಯಲ್ಲಿ ವಿಷ ಏನಿದೆ ಅಲ್ಲ, ಅದು ಪೂರ್ಣ ಆಚೆ ಹಾಕ್ಸಿದೆ. ಬಟ್ ಅವತ್ತೇ ನಾನು ಹೇಳ್ಬೋದಿತ್ತು, ಬೇಡ ಎಲ್ಲರಿಗೂ ಹೇಳೋದು ಯಾಕೆ ಅಂತ ಮನಸ್ಸನ್ನ ತುಂಬಾ ಕಂಟ್ರೋಲ್ ಇಟ್ಕೊಂಡೆ. ಇವಾಗ ಬೆಕ್ಕಿಲ್ದಿರುವಾಗ್ಲೂ ಯಾರಿಗೂ ಹೇಳಿರ್ಲಿಲ್ಲ. ಬಟ್ ತುಂಬಾ ಜನ ಕೇಳ್ತಾ ಇರುವಾಗ ಅದನ್ನ ಹೇಳದೇ ಇರೋದು ಸರಿ ಅಲ್ಲ ಅನ್ಸ್ತು, ಅದಕ್ಕೆ ಹೇಳೋಣ ಅನ್ಕೊಂಡೆ. ಆಮೇಲೆ ಇದು ಹಾಗೆ ಜೊತೆಗೆ ಇದಾಯ್ತು, ಇದು ಚೆನ್ನಾಗೇ ಉಳೀತು, ಸಂಗಡ ಪ್ರೀತಿಯಿಂದ ಇತ್ತು. 2 ತಿಂಗಳ ಅವರೆಲ್ಲ ಹೋದ್ಮೇಲೆ 2 ತಿಂಗಳಾಗಿತ್ತು, ಚೆನ್ನಾಗಿತ್ತು. ಇದಕ್ಕೆ ಇವಾಗ 6-7 ತಿಂಗಳಾಯ್ತಲ್ವ, ದೊಡ್ಡ ಆಯ್ತು ಇದು.
ಅದೇ ಅದೇ.
ಹಾಗೆ ನಾವು ಆಚೆ ಅಂತೂ ಬಿಡ್ತಿರ್ಲಿಲ್ಲ ಅದನ್ನ. ನಾವು ಬಾಲ್ಕನಿ ಓಪನ್ ಮಾಡಿದ್ರೆ ಹೋಗೋದು. ಈಗ ಸೆಕೆ ಅಂತ ಕಿಟಕಿ ವಿಂಡೋ ಓಪನ್ ಮಾಡಿದ್ರೆ ಅದರಲ್ಲೇ ಹೋಗ್ಬಿಡತ್ತೆ, ಏನು ಮಾಡೋಕ್ಕೂ ಆಗಲ್ಲ, ಚಿಕ್ಕದಲ್ವ. ಬೇರೆ ಬೇರೆ ಬೆಕ್ಕುಗಳು ಬಂದಿರುತ್ತಲ್ಲ, ಗೊತ್ತಲ್ಲ, ಓಡೋಯ್ತು ಅದು.
ಹೌದು ಹೌದು ಅದೇ ಅದೇ.
ಹಾಗೆ
ನ್ಯಾಚುರಲ್ ಅಲ್ವಾ ಅದು.
ಅದು ಹೋಗಿದ್ ನೋಡಿದೆ, ಬಟ್ ಪಾಪ ಹೋಗಿ ಬರುತ್ತೆ ಅಂತ. ಆಮೇಲೆ 2 ದಿವಸದ ಮೇಲೆ ವಾಪಸ್ ತಿರ್ಗಾ ಬಂತು. ಸಂಜೆ ಆ ಹಾಲನ್ನ ಕಲ್ಸಿಟ್ಟಿದ್ದೆ, ಊಟ ಮಾಡ್ತು, ಊಟ ಮಾಡಿ.
ಪುನಃ ಹೋಯ್ತೇನೋ.
ಆದ್ರೆ ನಂಗೊಂದು ಏನಾಯ್ತು ಅಂದ್ರೆ, ಬೆಕ್ಕು ಹೋಗೋ 2 ದಿವಸ ಮುಂಚೆ ಯಾಕೋ ಗೊತ್ತಿಲ್ಲ ಮನ್ಸಿಗೆ ಇದು ಇರಲ್ಲ ನಮ್ಮ ಜೊತೆಗೆ ಅಂತ ತುಂಬಾ ಅನಿಸ್ತಾ ಇತ್ತು. ಯಾಕೆ ಅನಿಸ್ತಿತ್ತು ಅಂತ ಗೊತ್ತಾಗಿಲ್ಲ. ತುಂಬಾ ಅದು ಬಾತ್ರೂಮಿಗೂ ನನ್ನ ಜೊತೆ ಬರೋದು, ಎಲ್ಲಿ ಹೋದ್ರೂ ನನ್ನ ಜೊತೆಗೆ ಬರೋದು. ನಾನು ಬಾತ್ರೂಮ್ ಸ್ನಾನ ಮಾಡ್ಕೊಂಡು ಬರೋವರೆಗೂ ಬಾತ್ರೂಮ್ ಎದುರುಗಡೆ ಮ್ಯಾಟಲ್ಲಿ ಕೂತ್ಕೊಳ್ಳೋದು, ಟಾಯ್ಲೆಟಿಗೂ ಅಲ್ಲೂ ಜೊತೆಗೆ ಬರೋದು, ಹೀಗೆಲ್ಲ ಮಾಡ್ತಾ ಇತ್ತು. ತುಂಬಾ ಜಾಸ್ತಿ ಒಂಥರ ಹತ್ರ ಹತ್ರ ಬರೋಕ್ ಸ್ಟಾರ್ಟ್ ಮಾಡ್ತು. ಅದು ಹೇಳ್ತಾರಲ್ಲ, ಅತಿ ಆದ್ರೆ ಅಮೃತ ವಿಷ ಅಂತೇಳಿ. ನನ್ನ ಮೈಂಡಿಗೆ ಇದು ತುಂಬಾ ಯಾಕೋ ಇದು ಜಾಸ್ತಿ ದಿವಸ ನನ್ನ ಜೊತೆಗಿರಲ್ಲ, ಇದು ಓಡೋಗುತ್ತೋ ಅಥವಾ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಇದಿರಲ್ಲ ಅಂತೇಳಿ ಮನ್ಸಿಗೆ ಬರಕ್ ಸ್ಟಾರ್ಟ್ ಆಯ್ತು. ಹಂಗೂ ಅವ್ರ ಹತ್ರ ಮತ್ತೆ ಮಕ್ಳ ಹತ್ರ ಹೇಳ್ತಾ ಇದ್ದೆ, ಈ ಬೆಕ್ಕಿರಲ್ಲ ಅನಿಸ್ತಿದೆ, ನಾಳೆಯಿಂದ ಯಾರು ಎಲ್ಲ ಕಡೆ ಕ್ಲೋಸ್ ಮಾಡಿಬಿಡಿ, ಅದು ಮನೆ ಒಳಗಿಂದ ಆಚೆನೇ ಹೋಗ್ಬಾರ್ದು, ಹಂಗ್ ಮಾಡಿ ಅಂತ ಹೇಳಿದೆ. ನಾವು ಹಂಗೇನು ಮಾಡಿದ್ವಿ ಕೂಡ. ಅದ್ ಎಲ್ಲೋ ಒಂದ್ಸರಿ ಡೋರ್ ಓಪನ್ ಮಾಡಿದಾಗ್ಲೇ
ಅದು ಅದರ ಟೈಮ್ ಬಂದಿತ್ತು.
ಇವರು ಆಫೀಸಿಂದ ಬರೋ ಟೈಮಲ್ಲಿ ಡೋರ್ ಓಪನ್ ಮಾಡಿದೀವಿ, ಅವ್ರು ಒಳಗಡೆ ಬರೋವರೆಗೆ ಇದು ಆಚೆ ಹೋಗಿತ್ತು. ಎಷ್ಟು ಕರಿತಾ ಇದ್ರು ಮನೆ ಒಳಗಡೆ ಬಂದಿಲ್ಲ ಇದು.
ಸೀದಾ ಹೋಯ್ತು.
ಆಮೇಲೆ ಹೋದ್ರೆ ಒಂದು ವಾರ ಬಂದಿಲ್ಲ ಮನೆಗೆ. ಒಂದು ವಾರ ಆದ್ಮೇಲೆ ತಿರ್ಗಾ ಮತ್ತೆ ಮನೆಗೆ ಬಂತು. ಆವಾಗ ಮನೆಗೆ ಬಂದಾಗ ನಾನು ಸಂಪೂರ್ಣವಾಗಿ ಒಂದು ಆಸೆ ಬಿಟ್ಟಿದ್ದೆ, ಯಾಕೆಂದ್ರೆ ಇದು ಸಾಯೋದು ಬೇಡ, ಇದು ಮರಿ ಹಾಕಿದ್ಮೇಲೆ ಮತ್ತೆ ಬೇಟೆಗೆ ಹುಡ್ಕೊಂಡು ಹೋಗುತ್ತೆ.
ಹುಡ್ಕೊಂಡು ಹೋಗುತ್ತೆ.
ಆಮೇಲೆ ಮತ್ತೆ ಅವ್ರ ವಿಷ ಹಾಕೋದು, ಮತ್ತೆ ಸಾಯೋದು, ಮತ್ತೆ ನನಗೆ ಮಣ್ಣು ಮಾಡೋದು, ಇದೆಲ್ಲ ನೋಡಕ್ಕಂತೂ ಸಾಧ್ಯ ಇಲ್ಲ. ಬಟ್ ಭಗವಂತನಿಗೂ ಹಾಗೆ ಅನ್ಸಿತ್ತೋ ಏನೋ ಗೊತ್ತಿಲ್ಲ, ಮತ್ತೆ ಇವಳು ಕಣ್ ಮುಂದೆ ಇದನ್ನ ಇದು ಮಾಡಬಾರ್ದು ಅನ್ಸಿತ್ತೇನೋ, ಕಳ್ಸಿದ್ನೇನೋ. ಮತ್ತೆ ಅದು ಹೋದ್ ಮಾರನೇ ದಿವಸನೇ ಟಾಮಿ ಬಂದಿದೆ, ಗುಂಡ.
ಅದೇ.
ಇವತ್ತು ಬೆಳಗ್ಗೆ ಅದು ಹೋಯ್ತು, ರಾತ್ರಿ ಮತ್ತೆ ತಿರ್ಗಾ ಬಂತು.
ಹಾಂ ಹಾಂ.
ಮಾರನೇ ದಿವಸ ಅದು ಮನೇಲೇ ಇತ್ತು, ರೂಮಲ್ಲಿ ಹಾಕಿ ಬಾಗಿಲು ಹಾಕಿದ್ದೆ. ಗುಂಡ ಬಂದ, ಗುಂಡ ಬಂದರೆ ನಾಯಿ ಬಂದಾಗ ಬೆಕ್ಕಿಗೆ ಏನಾದರೂ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ರೂಮಲ್ಲೇ ನಾನು ಇಟ್ಟಿದ್ದೆ.
ಹೌದು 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 ಹೌದು.
ಆಮೇಲೆ ರೂಮಿಂದ ಬಂದು ಆರಾಮಾಗಿ ಇತ್ತು.
ಹ್ಞೂ.
ಆಮೇಲೆ ಯಾಕೆ ಗುಂಡ ಬಂದು, ಗುಂಡ 2-3 ವರ್ಷದಿಂದ ನಮ್ಮ ರೋಡಲ್ಲೇ ಇದ್ದಾನೆ, ಯಾವತ್ತೂ ಹಂಗೆ ಬಂದವನಲ್ಲ ಅವನು.
ಓ ಹಾಂ ಹಾಂ. ಅವನು ಬಂದ ಇರಬೇಕು.
ಅವನು ಬಂದ ಅಂದರೆ ಇದಕ್ಕೆ ಹೊರಗಡೆ ಹೋಗ್ತಿರುವಾಗ ಅದನ್ನು ಕಳಿಸ್ದ ಅಂತ ಅನಿಸುತ್ತೆ.
ಅದೇ ಅದೇ. ಹೌದು.
ಇದು ಒಂದು ವಾರ ಆದರೂ ಆಮೇಲೆ ಬಂದಿಲ್ವಲ್ಲ. ಗುಂಡ ಡೈಲಿ ಬರ್ತಾ ಇದ್ದ. ಆಮೇಲೆ ಇದು ಬಂತು. ಬಂದಾಗ ಊರಿಂದ ಒಬ್ಬರು ನನಗೆ ಫಂಕ್ಷನ್ ಕರೆಯೋಕ್ಕೆ ಬಂದರು.
ಹ್ಞೂ ಹ್ಞೂ.
ನನ್ನ ಮನಸ್ಸಿಗೆ ಅನ್ನಿಸ್ತು, ಬೇಡ ಇಟ್ಕೊಳ್ಳೋದು, ಎಲ್ಲಾದರೂ ಚೆನ್ನಾಗಿರಲಿ, ಇದು ಚೆನ್ನಾಗಿ ನೋಡ್ಕೊಳ್ಳೋರ ಜೊತೆಗಿರಲಿ, ನಮ್ಮ ಜೊತೆಗೆ ಇರಬೇಕು ಅಂತ ಆಸೆ ಪಟ್ಟು ಮತ್ತೆ ಸತ್ತೋಗ್ಬಿಟ್ರೆ ಕಷ್ಟ.
ಹೌದು ಹೌದೌದು, ಬೇಜಾರಾಗೋದು.
ಈಗಂತೂ ನಾವು ಫಂಕ್ಷನ್ ಅಂತ ಓಡಾಡ್ತಿರ್ತೀವಿ, ಕರೆಯೋದಕ್ಕೆ ಅದಕ್ಕೆ ಇದಕ್ಕೆ ಹೋಗ್ತೀವಿ.
ಹೌದು
ಆಮೇಲೆ ಟ್ರಿಪ್ಪಿಗೆ ಹೋಗೋ ಪ್ಲ್ಯಾನ್ ಇದೆ, ತುಂಬ ಥರ ಇದಿರುವಾಗ ನಾವು ಇದನ್ನ ಬೇರೆಯವ್ರ ಜೊತೆ ಬಿಟ್ಟು ಹೋದರೆ ಎಷ್ಟು ನಂಬಿಕೆ ಮೇಲೆ ಬಿಟ್ಟು ಹೋಗೋಕ್ಕಾಗತ್ತೆ?
ಹೌದೌದು
ನಾವು ಇರುವಾಗಲೇ ಹಾಗಾಗಿದೆ, ಇನ್ನು ನಾವು ಇಲ್ದಿರುವಾಗ ಹೇಗೆ ಅಂತೇಳಿ ಚೆನ್ನಾಗಿ ನೋಡ್ಕೊಳ್ಳೋ ಜಾಗಕ್ಕೆ ಕಳಿಸಿದೆ ಅದನ್ನ.
ಹೌದೌದು. ಅದೇ ಒಳ್ಳೆಯದಾಯಿತು.
ಅದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಕೂಡ.
ಓ ಅಲ್ಲ, ಫೋನ್ ಮಾಡಿ ಕೇಳ್ಕೋಬೋದು, ಊರಿಗೆ ಹೋದಾಗ ನೋಡ್ಬೋದು.
ಫೋನ್. ಹೌದು,
ಇವಾಗ ಒಂದು ಅರ್ಧ ಗಂಟೆಗೆ ಹೋಗಿ ನೋಡಿ ನೋಡ್ಕೊಂಡು ಬರ್ಬೋದು.
ನೋಡ್ಕೊಂಡು ಬರ್ಬೋದು. ಹಾಗಂತೇಳಿ ಅದರ ವಿಡಿಯೋ ಎಲ್ಲ ಕಳಿಸಿ ಅಂತ ಕೇಳಿಲ್ಲ, ಯಾಕೆಂದ್ರೆ ನೋಡಿದಾಗ ಬೇಜಾರಾಗತ್ತೆ.
ಹೌದು ಬೇಜಾರಾಗುತ್ತೆ. ಹೌದು
ಅದು ನೋಡಿದ ತಕ್ಷಣ ನನಗೆ ಬೇಡ, ಮತ್ತೆ ವಾಪಸ್ ತಗೊಂಡು ಬರುವ ಅಂತ ಅನಿಸ್ಬಾರ್ದು ನನಗೆ.
ಕರೆಕ್ಟ್. ಹ್ಞೂ.
ಈಗ ನೋಡಿ, ಒಂದು ಮಗುನ ತಾಯಿ ಯಾರಿಗೋ ಕೊಟ್ಟಿರ್ತಾಳೆ, ಮತ್ತೆ ಮತ್ತೆ ಆ ಮಗು ಆ ತಾಯಿ ಎದುರಿಗೆ ಬರ್ತಾ ಇದ್ದಾಗ ಆ ತಾಯಿಗೆ ಪುನಃ ಮಗುನ ಕರ್ಕೊಂಡು ಬರಬೇಕು ಅನ್ನೋ ಥರ ಆಸೆ ಆಗುತ್ತೆ.
ಹೌದು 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 ಹೌದು, ಆಸೆ ಆಗುತ್ತೆ. ಹೌದು.
ನನಗೂ ಮತ್ತೆ ಅದು ಕರ್ಕೊಂಡು ಬರಬೇಕು ಅಂತ ಆಸೆ ಆಗಬಾರ್ದು ಅಂತೇಳಿ ನಾನು ಅದನ್ನ ನೋಡೋಕೆ ಹೋಗಿಲ್ಲ.
ಬಾರ್ದು.
ಅವ್ರು ಕೇಳಿದ್ರು, ವಿಡಿಯೋ ಕಳಿಸ್ಲಾ ಅಂತ ಕೇಳಿದ್ರು.
ಹ್ಞೂ
ಬೇಡ, ವಿಡಿಯೋ ಕಳ್ಸೋದು ಬೇಡ, ಚೆನ್ನಾಗಿದ್ರೆ ಸಾಕು, ಅಲ್ಲಿ
ಹೌದು, ಯಾವತ್ತರ ಊರಿಗೆ ಹೋದಾಗ
ನೋಡಬೇಕು ಅನ್ಸಿದಾಗ ಹೋಗಿ ನೋಡ್ಕೊಂಡು ಬರ್ಬೋದು ಅಂತ ಹೇಳಿದೆ.
ನೋಡ್ಕೊಂಡು ಬರ್ಬೋದು. ಅದೇ ಅದೇ
ಯಾಕೆ ವಿಡಿಯೋ ನೀವು ಅಷ್ಟು ಹಚ್ಕೊಂಡಿದ್ರಲ್ಲ, ಬೇಡ ಅಂತ ನಮ್ಮ ರಿಲೇಟಿವ್ಸೇ ಬೇಡ ಅಂತ ಕೇಳಿದ್ರು.
ಅದೇ ಅದೇ.
ಇಲ್ಲ, ನಂಗೆ ಕೊನೆ ಮತ್ತೆ ನಿಮ್ಮ ಮನೆಯಿಂದ ನಮ್ಮ ಮನೆಗೆ ತರಬೇಕು ಅಂತ ಆಸೆ ಆಗಿಬಿಟ್ರೆ ಕಷ್ಟ, ಬೇಡ ಅಂತ ಹೇಳಿದೆ.
ಹೌದು ಆಗತ್ತೆ. ಅದೇ ಅದೇ ಅದೇ.
ಇವತ್ತು ನಿಮ್ಗೆಲ್ಲರಿಗೂ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿರ್ತೀನಿ, ನಮ್ಮ ಬೆಕ್ಕು ಎಲ್ಲಿಗೆ ಹೋಗಿದೆ, ಹೇಗಿದೆ ಅಂತೇಳಿ. ಬೆಕ್ಕು ಚೆನ್ನಾಗೇ ಇದೆ, ಆದರೆ ಬೆಕ್ಕು ನಮ್ಮನೆಯಲ್ಲಿಲ್ಲ ಅಷ್ಟೆ. ಎಲ್ಲಿದ್ರೂ ಚೆನ್ನಾಗಿರಲಿ ಅದು, ಅದೇ ಖುಷಿ. ಇಲ್ಲಿದ್ದು ಅದು ನಮ್ಮೆದುರಿಗೆ ಜೊತೆಗಿದ್ದು ಕೊನೆ ಕಳ್ಕೊಂಡು ನೋವು ಅನುಭವಿಸೋದಕ್ಕಿಂತ ಅದಿದ್ದಲ್ಲೇ ಚೆನ್ನಾಗಿರಲಿ.
ಹೌದು, ಎಲ್ಲೋ ಒಂದು ಕಡೆ ಚೆನ್ನಾಗಿದೆಯಲ್ಲ ಅಂತ. ಅದೇ.
ಅವಾಗ ನಾಯಿಗಳು ಹಾಗೆ ಮಾಡಿದ್ವಲ್ಲ, ಆ ನಾಯಿಗಳಿಗೂ ಅಷ್ಟೇ, ಯಾರಿಗೆ ಬೆಕ್ಕಿನ ವಿಷಯದಲ್ಲಿ ಇದು ಮಾಡಿದ್ರು ಅವರೇ ನಾಯಿಗೂ ಸ್ವಲ್ಪ ನಮ್ಗೆ ಅವಾಗ ಪ್ರಾಬ್ಲಮ್ ಎಲ್ಲ ತುಂಬ ಆಯಿತು.
ಹೌದು.
ಅದಕ್ಕೆ ಊರಿಗೆ ತೊಗೊಂಡೋಗ್ಬಿಟ್ವಿ ನಾವು.
ಅದೇ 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 ಅದೇ.
ಈ ಸಿಟಿಯಲ್ಲಿ ಅದೇ ಅಲ್ವಾ, ಸಾಕೋಕ್ಕೆ ಆಸೆ ಇದ್ರೂ ಕಷ್ಟ ಆಗತ್ತೆ.
ಹೌದು, ಆಗಲ್ಲ ಆಗಲ್ಲ, ಹೌದು, ಮಾಡಲ್ಲ.
ಎಲ್ಲರೂ ಅದಕ್ಕೆ ಇದು ಮಾಡಲ್ಲ. ಕೆಲವರಿಗೆ ಪ್ರಾಣಿ ಪ್ರೀತಿ ಇರುತ್ತೆ, ಎಲ್ಲರಿಗೂ ಪ್ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ.
ಹೌದು, ಹೇಳೋಕ್ಕಾಗಲ್ಲ ನಾವು ಇನ್ನೊಬ್ರದ್ದು ನಾವೇನು ಹೇಳೋಕ್ಕಾಗಲ್ವಲ್ಲ. ಅದೇ.
ಈಗ ನೀವೇ ನೋಡಿ, ಹೊರಗಡೆಯಿಂದ ಬರೋ ಬೆಕ್ಕನ್ನ ಎಷ್ಟು ಪ್ರೀತಿಯಿಂದ ಹಾಲು ಹಾಕಿ, ಊಟ ಹಾಕಿ, ತಿಂಡಿ ಹಾಕಿ ಮಾಡ್ತೀರ.
ಹೌದು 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 ಹೌದು
ಅದೇ ಎಷ್ಟೋ ಜನ ಅಟ್ಟಿಸೋರು ಇರ್ತಾರೆ.
ಹೌದು ಹೌದು ಹೌದು.
ಆ್ಯಕ್ಚುಲಿ ನಮ್ಮ ರೋಡಲ್ಲಿ ಎಷ್ಟೊಂದು ಗಂಡು ಬೆಕ್ಕುಗಳು ಇತ್ತು, ಪಾಪ ಒಂದು ಕಾಣಿಸ್ತಾ ಇಲ್ಲ.
ಓ ಹಾಂ. ಓಹೋ.
ಹೋ ಹೋ ಹೋ.
ಹೀಗೆ ಈಗ
ಇರ್ಬೋದೇನೋ, ಹೇಳಕ್ಕಾಗಲ್ಲ ಏನು ಅಂತ.
ಆಮೇಲೆ ನಮ್ಮ ಪಕ್ಕದವ್ರು ಒಬ್ರು ಹೇಳಿದ್ರು, ನಮ್ಮ ಬೆಕ್ಕು ಹಿಂಗೆ ಆಗಿತ್ತು ಅಂತೇಳಿ. ಬಟ್ ಅದೂ ಇಲ್ಲೆಲ್ಲೋ ಬಂದು ವಿಷ ಸೇವನೆ ಆಗಿರುತ್ತೆ, ಅವ್ರಿಗೆ ಸೇಮ್ ಇದೇ ಥರ ಆಗೇ ಸತ್ತೋಗಿದೆ ಅಂತ ಹೇಳಿದ್ರು.
ಓಹೋ.
ಅದಕ್ಕೂ ಹಿಂಗೆ ಆಗಿರುತ್ತೆ, ಬಟ್ ಅವ್ರಿಗೆ ಗೊತ್ತಿರಲ್ಲ, ಅದು ಆಚೆ ಹೋಗಿ ಬಂದಿರತ್ತಲ್ವ, ತಿನ್ಕೊಂಡು ಬಂದಿರತ್ತೆ.
ಗೊತ್ತಿರಲ್ಲ. ಹೌದು ಹೌದು ಹೌದು, ಅದೇ ಅದೇ.
ಇವರು ವಿಷ ಹಾಕಿದಾಗ ಅದು ಯಾರು ತಿಂದಿರ್ತಾರೆ, ಯಾರು ಬಿಟ್ಟಿರ್ತಾರೆ ಗೊತ್ತಾಗಲ್ಲಲ್ಲ.
ಗೊತ್ತಿರಲ್ಲ ಗೊತ್ತಿರಲ್ಲ ಗೊತ್ತಿರಲ್ಲ, ಅದೇ ಅದೇ ಅದೇ.
ನನ್ಗೆ ಇನ್ನೂ ಒಂದು ಏನಾಯಿತು ಅಂದರೆ, ಅದೇ ಟೈಮಲ್ಲಿ ಒಂದು ನ್ಯೂಸ್ ಪೇಪರಲ್ಲೂ ಕೂಡ ಒಂದು ವಿಷಯ ಬಂತು.
ಹ್ಞೂ.
ಅವ್ರದ್ದು 11 ಬೆಕ್ಕಿತ್ತಂತೆ, ಇದೇ ಥರ ವಿಷ ಹಾಕಿದ್ರಂತೆ ಪಕ್ಕದವರು, ಹೀಗೆ ಬಾಯಲ್ಲಿ ನೊರೆ ಬಂದು ನೀಲಿಯಾಗಿ ಸತ್ತದು ಅಂತೇಳಿ.
ಓ. ಓ ಹೋ ಹೋ. ನೊರೆ ಬಂತು.
ಅವ್ರು CCTV check ಮಾಡ್ತಿದ್ದಂಗೆನೆ ಅವರು ವಿಷದ ಇದನ್ನ ತಂದು ತಿಂಡಿ ಎಲ್ಲ ಕೊಟ್ಲಾಗ ಎಸೆದಿದ್ದು ಇವ್ರ ಜಾಗದಲ್ಲಿ, ಈ ಬೆಕ್ಕು ಹೋಗಿ ತಿಂದಿದ್ದು ಅದೆಲ್ಲ CCTVಯಲ್ಲಿ ನೋಡಿದ್ದಾರೆ.
ಓಕೆ ಓಕೆ, ಹಾಂ. ಹಾಂ.
ಅವ್ರು ಕೇಸ್ ಕೂಡ ಮಾಡಿದ್ದಾರೆ, ಪೋಸ್ಟ್ ಮಾರ್ಟಮ್ ಮಾಡಿ ಕೇಸ್ ಮಾಡಿ ಎಲ್ಲ ಮಾಡಿದ್ದಾರೆ.
ಓ. ಓ.
ಅದು ನೋಡಿದಾಗ ನಂಗೆ ಇನ್ನೂ ನಾನು ಇದು ಮಾಡ್ಬೇಕು. ಅದೇ ಟೈಮು ಸೇಮ್ ಒಂದೇ ಟೈಮು ನಂಗೆ ಅಕ್ಕ ನಿಮ್ಮ ಮನೇಲೂ ಇದೇ ಥರ ಆಗಿರುತ್ತೆ ನೋಡು ಅಂತ ಹೇಳ್ಬಿಟ್ಟು ಆ ಪೇಪರ್ದು ಒಂದು ಫೋಟೋ ಸ್ಕ್ರೀನ್ ಅದು ಕಳಿಸಿದಾಳೆ ನನಗೆ, ವಾಟ್ಸಪ್ಪಲ್ಲಿ ಕಳಿಸಿದ್ಲು.
ಓ. ಆರ್ಟಿಕಲ್ ಓ, ಸರಿ ಸರಿ.
ಅದು ನೋಡಿದ್ಮೇಲೆ ನನಗಿನ್ನೂ ಸೇಮ್ ಒಂಚೂರು ಚೇಂಜಸ್ ಇರಲಿಲ್ಲ. ಹಾಗೆ ಒಂದೊಂದೇ ದಿವಸದಲ್ಲಿ ಸಾಯುತ್ತೆ, 3 ದಿವಸದಲ್ಲಿ ಎಲ್ಲ ಇದಾಗ್ಬಿಡುತ್ತೆ.
ಹ್ಞೂ ಹ್ಞೂ.
ಅಷ್ಟೊಂದು ಬೆಕ್ಕಿತ್ತು, ಮರಿಗಳಿತ್ತು, ಒಟ್ಟು 11 ಇತ್ತು ಅವ್ರದ್ದು, ನಮ್ದು 10 ಇತ್ತು.
ಹ್ಞೂ. ಆಗ್ತಿತ್ತು, ಅದೇ ಅದೇ ಅದೇ.
ಅದು ನೋಡಿದ್ಮೇಲೆ ಇದು 100%. ಯಾಕೆ ನನಗೆ ಅದು ನೊರೆ ನೊರೆ ಬರುತ್ತೆ ಯಾವತ್ತೀಗ ಹಾವು ಕಚ್ಚಿದ್ರು ನೋಡಿ, ವಿಷ ಇದಾದಾಗಲೇ ನೊರೆ ನೊರೆ ಬರುತ್ತೆ ಬಾಯಲ್ಲಿ.
ಹೌದು ಹೌದು, ಯಾವಾಗಲೂ. ನೊರೆ ಬರೋದು ಬಾಯಿನಲ್ಲಿ, ಹೌದು.
ಮತ್ತು ಇಲ್ಲಿ ಕತ್ತಿನ ಭಾಗ ನೀಲಿ ಆಗ್ತಿದೆ, ಅದು ವಿಷನೇ, ಮತ್ತೇನು ಆಗಿರಲ್ಲ.
ನೀಲಿ ಹೌದು ಹೌದು, ಆಗಿರಲ್ಲ.
ಡಾಕ್ಟ್ರ್ ಅದಕ್ಕೆ ಹೇಳಿದ್ರು, ಈಗ ಕೋವಿಡ್ ಥರ ಉಸಿರಾಟದ ಸಮಸ್ಯೆ, ಅದಕ್ಕೆ ಕಫ ಥರ ಆಗುತ್ತೆ, ಅದು ಏನೇ ಆಗಿದ್ರು ಈ ವಿಷ ಇದಾದಾಗ ಅದು ಸೇಮ್ ಅದೇ ಥರ ಆಗತ್ತಂತೆ.
ಹೌದು.
ಮತ್ತೊಂದು ಇಬ್ಬರು ಮೂರು ಜನ ಡಾಕ್ಟ್ರನ್ನು ಕೂಡ ಕಾಲ್ ಮಾಡಿ ಕೇಳಿದೆ, ಯಾಕೆಂದ್ರೆ ಒಬ್ಬರ ಒಪಿನಿಯನ್ ಯಾವತ್ತೂ ಇದಿಲ್ಲ, ಒಂದು ನಾಲ್ಕು ಜನರ ಒಪಿನಿಯನ್ ಕೇಳಬೇಕು.
ಹೌದು ಹೌದು. ಓ. ಹೌದು ಹೌದು.
ನಾವು ಒಂದು ಇದಿದೆ ಅಲ್ವಾ, ಒಂದು ಮಾತಿದೆ ಅಲ್ವಾ, ಒಂದು ಆಡ್ದವ್ರು ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಬರಬಾರ್ದು.
ಹೌದು. ಆಡ್ದವ್ರ ಬಾಯಿ, ಹೌದು ಹೌದು ಹೌದು.
ಅವ್ರ ಪಾಪ ಮಾಡಿ ನಾವು ಅದ್ರ ಮೇಲೆ ಹೊಣೆ ಆಗೋದಕ್ಕಿಂತ ಸತ್ಯನ ತಿಳ್ಕೊಂಡು ಆಮೇಲೆ ಹೇಳೋದು ಒಳ್ಳೆಯದು ಅಂತೇಳಿ.
ಹೌದು ಹೌದು ಹೌದು.
ಒಬ್ಬರನ್ನ ಅಪರಾಧಿ ಮಾಡೋಕ್ಕಿಂತ ಮುಂಚೆ ಗೊತ್ತು ಮಾಡ್ಕೋಬೇಕಲ್ವ ನಾವು.
ಹೌದು ಅಲ್ವಾ ಅಂತ. ಹೌದು.
ಕಣ್ಣಲ್ಲಿ ಕಂಡ್ರು ಪರಂಬರಿಸಿ ನೋಡು ಅಂತ ಹೇಳ್ತಾರೆ.
ಹೌದಾ, ಕರೆಕ್ಟ್.
ಅದಕ್ಕೆ ಇಷ್ಟು ಕಾಲ ನಾನು ಹೇಳಿಲ್ಲ, ಸಂಪೂರ್ಣವಾಗಿ ನನಗೆ ಅದರ ಎಲ್ಲ ಇದು ಗೊತ್ತಾಗಿದೆ, ಎಲ್ಲ ರೀತಿಯ ಮಾಹಿತಿ ಸಿಕ್ತು, ಅವ್ರು ಯಾರು ಅನ್ನೋದು ಗೊತ್ತಾಯಿತು.
ಮಾಹಿತಿ ಬಂದ ಮೇಲೇನೆ.
ಅದು ಕೂಡ ಎಲ್ಲದು ಕಂಡು ಹಿಡ್ದು ಹುಡುಕಿ ಎಲ್ಲ ರೀತಿಯಿಂದ ನಮ್ಮದು CCTV ಅದು ಇದು ಎಲ್ಲ ಚೆಕ್ ಮಾಡಿ, ಬೇರೆ ಬೇರೆಯವ್ರದ್ದು ಚೆಕ್ ಮಾಡಿ, ಅಕ್ಕಪಕ್ಕ ಆ ಮನೆಗಳಿಗೆ ಹತ್ತಿರ ಇರೋ CCTVನೂ ಹೋಗಿ ಚೆಕ್ ಮಾಡಿ ಎಲ್ಲ ಮಾಡಿ ನನಗೆ ಅದರದ್ದು ಸಂಪೂರ್ಣವಾಗಿ ಯಾರು ಅದಕ್ಕೆ ಇದು ಮಾಡಿದ್ರು ಎಲ್ಲ ಗೊತ್ತಾಯಿತು.
ಹಾಂ.
ಬಟ್ ಅದನ್ನ ಹೇಳೋದು ಬೇಡ, ಅವ್ರವ್ರು ಮಾಡೋ ಕರ್ಮ ಅವರಿಗೆ 100% ಅನುಭವಿಸ್ತಾರೆ.
ಹೌದು. ಅದು ಅವರವರೇ ತಿಂತಾರೆ ಅಲ್ವಾ.
ಇವತ್ತಲ್ಲ ನಾಳೆ ಸ್ವಲ್ಪ ಟೈಮ್ ಲೇಟ್ ಆಗ್ಬೋದು, ಅವರಿಗೂ ಬಂದಿದೆ, ಏನು ಮಾಡೋಕ್ಕಾಗಲ್ಲ.
ಹೌದು.
ಹೇಳ್ತಾರಲ್ಲ, ಅವರವರ ಕರ್ಮಫಲ ಇದಾಗೋದು ಟೈಮ್ ಬಂದಾಗ
ಹೌದು, ಅವಾಗ ಅವ್ರು ಅನುಭವಿಸ್ತಾರೆ ಅಂತ ಹೇಳ್ತಾರೆ. ಹೌದು, ಖಂಡಿತ.
ಅನುಭವಿಸ್ತಾರೆ ಅಂತೇಳಿ. ಮಾಡಿದ್ದುಣ್ಣೋ ಮಾರಾಯ ಅಂತೇಳಿ ಮಾಡಲೇಬೇಕು.
ಹೌದು, ಖಂಡಿತ ಖಂಡಿತ, ಹೌದು ಹೌದು.
ಉಪ್ಪು ತಿಂದಮೇಲೆ ನೀರು ಕುಡಿಲೇಬೇಕು, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು.
ಬೇಕೇ ಬೇಕಲ್ವ. ಅಲ್ಲ, ಅದಕ್ಕೋಸ್ಕರನೇ ತಾನೇ ಹೇಳೋದು.
ಹೌದು.
ತಿಳಿದವರು ಮಾಡಿದ್ದು.
ಅದು ಗೊತ್ತಿಲ್ಲದ ಮಕ್ಕಳಂತೂ ಎಲ್ಲ ಮಾಡಿದ್ದು. ತುಂಬ ತಿಳುವಳಿಕೆ ಇದ್ದಂಥವ್ರು, ನಾಲ್ಕು ಜನಕ್ಕೆ ತಿಳುವಳಿಕೆ ಹೇಳುವಂಥವ್ರು ಅವರೇ ಮಾಡಿದ್ದಾರೆ. ಮಾಡಲೇ ಬಿಡಿ.
ಅದೇ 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 ಹೇಳಿದೆಲ್ಲ, ಅವ್ರವ್ರದ್ದು ಅವ್ರವ್ರಿಗೆ.
ಅವ್ರವ್ರು ಮಾಡಿದ್ದವ್ರವರಿಗೆ. ನಾವಂತೂ ಅಂತ ಕೆಟ್ಟ ಕೆಲಸ ಮಾಡೋದು ಬೇಡ.
ಮಾಡಲ್ಲ, ಹೌದು.
ಅದು ಮೂಕ ಪ್ರಾಣಿಗಳನ್ನೆಲ್ಲ,
ಪ್ರಾಣಿ ಅಂತ ನಾವು ಅದಕ್ಕೇನೋ ಒಂಚೂರು ಹಾಲ ಏನೋ ಹಾಕ್ತೀವಿ.
ಮೂಕ ಪ್ರಾಣಿ ಅಂದರೆ ಎಷ್ಟು ಜನರಿಗೆ ಪ್ರೀತಿ ಇರುತ್ತೆ.
ಹೌದು.
ಆ ಥರದವರು ನಿಮ್ಗೆ ಎಲ್ಲೋ ಬೆರಳೆಣಿಕೆ ಜನ ಸಿಗ್ತಾರೆ ಅಷ್ಟೇ.
ಇರ್ಬೋದು, ಖಂಡಿತ.
ಬಿಟ್ಟರೆ ಹೆಚ್ಚಿನ ಜನರಲ್ಲಿ ಪ್ರೀತಿ ಇದ್ದೇ ಇರುತ್ತೆ. ಈಗ ರೋಡಲ್ಲಿರೋ ನಾಯಿಗಾದರೂ ಬನ್ ಹಾಕ್ತಾರೆ, ಬಿಸ್ಕತ್ ಹಾಕ್ತಾರೆ, ಕೇರ್ ಮಾಡ್ತಾರೆ.
ಹೌದು. ಹೌದು. ತುಂಬ ಜನ
ಹಕ್ಕಿಗಳಿಗೆ ಅಂತ ನೀರಿಡ್ತಾರೆ, ಅಲ್ಲಲ್ಲಿ ಕಾಳು ಹಾಕ್ತಾರೆ.
ನೀರಿಡ್ತಾರೆ, ಹೌದು.
ತುಂಬ ಪ್ರೀತಿ ಮಾಡೋರು ಇದ್ದಾರೆ.
ಮಾಡ್ತಾರೆ ಮಾಡ್ತಾರೆ.
ಮಧ್ಯದಲ್ಲಿ ಇಂಥವ್ರು ಇರ್ತಾರೆ.
ಇರ್ತಾರೆ, ಅದೇ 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 ಅದೇ.
ಎಲ್ಲದೂ ಒಳ್ಳೇದೇ ಇರ್ಬೇಕನ್ನೋಕ್ಕಾಗಲ್ಲ.
ಇಲ್ಲ ಅಲ್ವಾ?
ಒಳ್ಳೇದ್ರ ಜೊತೆ ಕೆಟ್ಟದ್ದು ಇದ್ದಾಗಲೇ ತಾನೇ ಒಳ್ಳೆತನಕ್ಕೆ ಬೆಲೆ ಬರೋದು.
ಹೌದು. ಬೆಲೆ ಬರೋದು, ಕರೆಕ್ಟ್.
ಅಷ್ಟೇ.
ಅದೇ ಅದೇ.
ಈಗ ಒಂದು ಹೇಳ್ತಾರಲ್ಲ, ಒಂದು ಹುಲ್ಕಡ್ಡಿ ಅಲ್ಲಾಡಬೇಕು ಅಂದ್ರೂ ಭಗವಂತನ ಪ್ರೇರಣೆ ಇಲ್ಲದೆ ಅದು ಅಲ್ಲಾಡಲ್ಲ ಅಂತೇಳಿ.
ಹೌದು.
ಬಟ್ ಇದರಲ್ಲೂ ಹಾಗೆ ಭಗವಂತನ ಪ್ರೇರಣೆ ಇಲ್ಲದೆ ಆಗಿಲ್ಲ ಇದು. ಇದರ ಆಯಸ್ಸಿಷ್ಟು ಅಂತ ಅವನು ಬರೆದು ಕಳಿಸಿದ್ದಾನೆ.
ಹೌದು, ಅದಕ್ಕೆ ಅದು.
ಒಂದು ಸರಿ ಬರೆದವನು ಎರಡು ಸರಿ ಬರೆಯಲ್ಲ ಅಂತ ಹೇಳ್ತಾರೆ.
ಹೌದು. ಅದೇ ಮನ್ಸಿಗೆ ಮಾತ್ರ ನೋವಾಗುತ್ತೆ, ಅದು ಹಂಗೇ ಇರುತ್ತೆ.
ಆಯಸ್ ಅದು ನೆನಪಾದಾಗೆಲ್ಲ ನೋವಾಗತ್ತೆ.
ಹೌದು ಹೌದು ಹೌದು.
ಯಾವ್ಯಾವಾಗೆಲ್ಲ ನೆನಪು ಮಾಡ್ಕೊಳ್ತೀನೋ ತಡ್ಕೊಳಕ್ಕಾಗಿದ್ರೆ ಆಮೇಲೆ ದೇವ್ರ ಮುಂದೆ ಹೋಗಿ ಕೂತ್ಕೋತೀನಿ ಸ್ವಲ್ಪ ಹೊತ್ತು.
ಆಗಲ್ಲ. ಅದೇ ಅದೇ, ಏನು ಕೆಲವೊಂದು ನಾವೇನು ಅದಕ್ಕೆ ಉತ್ತರ ಇಲ್ವಲ್ಲ.
ನಿಜ.
ಅದೇ ಅದೇ.
ಒಂದಲ್ಲ ಒಂದಿನ ನಾವು ಹೋಗಲೇಬೇಕು, ಗೊತ್ತಿರತ್ತೆ ನಮಗೆ.
ಹೌದು.
ಇವತ್ತು ಅವ್ರು ಮುಂದೋಗ್ತಾರೆ, ನಾವು ಅವ್ರು ಹಿಂದೋಗಿ ಮುಂದೋಗಿರ್ತಾರೆ, ನಾವು ಹಿಂದೆ ಹೋಗ್ಬೇಕು.
ಆದರೂ ಹೌದು.
ಪ್ರತಿಯೊಬ್ಬರು ಹೋಗಲೇಬೇಕು, ಯಾರಿಗೂ ಈ ಭೂಮಿ ಮೇಲೆ ಇದಿಲ್ಲ.
ಹೌದೌದು. ಅದೇ ಕಣ್ಮುಂದೆ ಸಾಕಿದ್ದು ಪ್ರಾಣಿಗಳು ಹೋದಾಗ ಹಿಂಸೆ ಅನಿಸುತ್ತೆ.
ಆದರೆ ಮಕ್ಕಳನ್ನ ನಾವು ಹೇಗೆ ನೋಡ್ತೀವೋ ಅದೇ ಥರನೇ ಪ್ರಾಣಿನೂ ಕೂಡ, ಈ ಗಿಡಗಳನ್ನು ಕೂಡ ಅದೇ ಥರನೇ ನೋಡ್ಕೊಂಡಿರ್ತೀವಲ್ವ.
ಹೌದು. ಹೌದೌದು.
ಅದು ಒಂದೊಂದಕ್ಕೆ ಇದಾದಾಗಲೂ ನಮಗೆ ಪ್ರತಿ ಸರಿ ನೋವಾಗ್ತಾನೆ ಇರುತ್ತೆ.
ಅದೇ.
ಈಗ ಯಾವುದನ್ನು ಜಾಸ್ತಿ ಹಚ್ಕೊಳ್ಳೋದೇ ಬೇಡ ಅಂದ್ಕೊಂಡಿದ್ದೀನಿ.
ಹೌದೌದೌದು. ಆಗುತ್ತೆ ಆಗುತ್ತೆ. ನನಗೂ ಆಗಿತ್ತು. ಮರಿ ಹಾಕಿದ್ದನ್ನ ಅದು ಗಂಡು ಬೆಕ್ಕು ಬಂದು ಸಾಯಿಸಿತ್ತು. ಅದು ನೋಡಿದ್ಮೇಲೆ ಇವಾಗ ನಂಗೆ ಮನೆ ಒಳಗಡೆ ಅದನ್ನ ಬಿಟ್ಟರೆ ಎಲ್ಲ ಹಾಕ್ಬಿಟ್ರೆ ಇದು ಬರುತ್ತೋ ಅನ್ನೋ ಭಯ. ಅದು ಆ ಸಾವು ನೋಡೋಕ್ಕಾಗಲ್ಲ ಅಂತ. ಆಮೇಲೆ ಮಣ್ಣು ಮಾಡೋದಿದೆಯಲ್ಲ, ತುಂಬ ಕಷ್ಟ ಆಗುತ್ತೆ, ಅದಾಗಲ್ಲ ಅದಕ್ಕೆ.
ನೋಡೋಕ್ಕಾಗಲ್ಲ. ಅದು ಕೈಯಲ್ಲೇ ಮಣ್ಣು ಮಾಡಿದ್ದೀನಲ್ಲ ಎಲ್ಲ ತುಂಬ. ಮತ್ತು ಪಾಪ ಯಾವುದು ಕಣ್ಣೆದುರಿಗೆ ಸತ್ತಿಲ್ಲ, ಎಲ್ಲ ದೂರ ದೂರ ಹೋಯ್ತು. ಮರಿಗಳು ಅಷ್ಟೇ, ನಾನು ನೋಡುವಾಗ ಸತ್ತಿಲ್ಲ ಅದು.
ಇಲ್ಲ ಇಲ್ಲ, ಸಾಯಲ್ಲ ಅದು.
ನೋಡ್ದಿರೋ ಟೈಮಲ್ಲೇ ಸತ್ತಿದೆ.
ಹೌದು.
ಮತ್ತೊಂದಂತೂ ಮಕ್ಕಳು ಬರೋವರೆಗೆ ಕಾದ್ಬಿಟ್ಟು ಖುಷಿ ಎಲ್ಲ ಬಂದ್ಮೇಲೆ ಅವಳು ಹಾಲು ಹಾಕ್ತಿದ್ಲು ಸಿರಿಂಜಲ್ಲಿ ಅವಕ್ಕೆ, ಬರೋವರೆಗೆ ಕಾದು ಆಮೇಲೆ ಸತ್ತಿದೆ.
ಹೌದು ಹೌದು. ಅದೇ ಅದೇ ಅದೇ.
ಇಡೀ ದಿನ ಉಸಿರು ಎಳ್ಕೊಂಡಿದೆ ಅದು.
ಹೌದು ಹೌದು. ಅದು ಮರಿ ಸತ್ರು ಕೂಡ ಕೆಲವೊಂದ್ಸತಿ ಅಮ್ಮ ಅದೊಂದು ಜೀವ ಇದೆ ಅಂತ ಹಿಡ್ಕೊಂಡು ನಮಗೆ ಮಣ್ಣು ಮಾಡೋಕ್ಕೂ ಬಿಡಲ್ಲ.
ಇಲ್ಲ, ನಾನು ಅದು ಮರಿಯಲ್ಲಿ ನಿಮ್ದು ಮರಿ ಸತ್ತಾಗಲ್ವಾ
ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ತುಂಬ ಕಷ್ಟ ಆಗುತ್ತೆ ಅದು. ಹಾ, ಮರಿ ಸತ್ತಾಗ ಅದು ಬಿಡ್ತಾ ಇಲ್ಲ, ಅದು ಮಾಡಕ್ ಬಿಡ್ತಾ ಇಲ್ಲ ಅಮ್ಮ ಅದನ್ನ. ಓ, ಯಾವ ಶತ್ರುಗೂ ಬೇಡ ಅದನ್ನ ನೋಡೋದು. ಅದು ಮತ್ತೆ ಬಿಟ್ರೆ ಅಲ್ಲಿ ಮಣ್ಣು ಮಾಡಿ ಅದ್ರ ಮೇಲೆ ಅದು ಇದು ಮಾಡುತ್ತೆ. ಕಲ್ಲೊಂದು ದಪ್ಪ ಕಲ್ಲು ಅದ್ರ ಮೇಲೆ ಇಟ್ಟರೆ ಸರಿ, ಇಲ್ಲಾಂದ್ರೆ ಅದು ಮತ್ತೆ ಅದು ಕಾಲಲ್ಲಿ ತೆಗೆಯುತ್ತೆ, ಕಚ್ಕೊಂಡು ಬರುತ್ತೆ ಮತ್ತೆ ಅದು ಪಾಪ.
ತೆಗಿಯತ್ತೆ.
ಅದಕ್ಕೆ ಆಮೇಲೆ ಸಂಜೆ ಹೊತ್ತಲ್ಲಿ ಆಸೆ ಎಷ್ಟು ಅಂದರೆ ವಾರ್ಡ್ರೋಬ್ ನಾವು ಕ್ಲೋಸ್.
ಆಸೆ ಇರುತ್ತೆ ಪಾಪ.
ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದುಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.